ಹೇಗೆ
ವಂದೇ ಭಾರತಲ್ಲಿ ಬಂದು ಇಲ್ಲಿಂದ ಅಲ್ಲಿಂದ ಆಟೋದಲ್ಲಿ ಬಂದು ಊಟ ಮಾಡಿ ಮತ್ತೆ.
ನೋಡಿ, ಬ್ಯಾಂಗ್ಳೂರಿಂದ ವಂದೇ ಭಾರತ್ ಟ್ರೈನಲ್ಲಿ ಬಂದು sandhyas house ಅಲ್ಲಿ ಊಟ ಮಾಡಿ ರಿಟರ್ನ್ ಹೋಗಿದ್ದಾರೆ.
Service is excellent. The people are serving are all women and ತುಂಬ ಚೆನ್ನಾಗಿ ಎಷ್ಟು ಸತಿ ನಾವು ನಾವು ರಿಕ್ವೆಸ್ಟ್ ಮಾಡಿದ್ರೇನು ಅವರೇ ಬಂದು ಸರ್ವ್ ಮಾಡ್ತಾ ಇದ್ದಾರೆ.
ಬೆಂಗಳೂರಿನಲ್ಲಿ ಎಲ್ಲ ಹೋಟೆಲ್ನಲ್ಲೂ ಅನ್ನಕ್ಕೆ ಸೋಡಾ ಹಾಕ್ಬಿಡ್ತಾರೆ. ಇಷ್ಟು ಅನ್ನ ತಿಂದರೆ ಹೊಟ್ಟೆ ತುಂಬೋಗ್ಬಿಡುತ್ತೆ.
ಇಲ್ಲಿ ಆ ಥರದ ಯಾವ್ದು ಇಲ್ಲ.
ಇದು ಆಗಲ್ಲ.
ಹಾಯ್ ಹಲೋ ನಮಸ್ತೆ ಕರ್ನಾಟಕ. ನಾನಿದ್ದೀನಿ ಇವತ್ತು ಮೈಸೂರಿನ ಒಂದು ಫೇಮಸ್ ಹೋಟೆಲ್ sandhyas house ಅಲ್ಲಿ. ಬಹುಶಃ ಮೈಸೂರಿಗೆ ಬರುವಂಥ ಹೆಚ್ಚಿನ ಜನ ಇಲ್ಲೊಂದು ಊಟ ಮಾಡಬೇಕು ಅಂತ ಬಯಸ್ತಾರೆ. ಸೊ sandhyas houseನ ಟೇಸ್ಟ್, ಅದರದೊಂದು ಹಿಸ್ಟ್ರಿ ಹೇಗಿದೆ, ಯಾಕೆ ಜನ ಇಷ್ಟು ಇಲ್ಲಿ ಊಟ ಮಾಡೋದಕ್ಕೆ ಇಷ್ಟಪಡ್ತಾರೆ, ಇಲ್ಲೊಂದು ಫ- ಒಂದು ಮಧ್ಯಾಹ್ನದ ಹೊತ್ತಿನ ಲಂಚನ್ನು ಇಲ್ಲಿ ಮಾಡಬೇಕು, ಅದು ಕೂಡ ಓನ್ಲಿ ಲಂಚ್ಗೆ ಫೇಮಸ್ sandhyas house. ಅದರಲ್ಲೂ ನಿಮಗೆ ಗೊತ್ತಿರ್ಬೋದು, ಬೇರೆ ಬೇರೆ ಹೋಟ್ಲಲ್ಲಿ ನಾವು ಇಷ್ಟು ವೆಯ್ಟ್ ಮಾಡೋದನ್ನು ಕಾಣೋದಿಲ್ಲ. ಬಟ್ ಇಲ್ಲಿ ಒಬ್ಬರು ಸೆಕ್ಯೂರಿಟಿ ನಿಂತು ಮೇಂಟೈನ್ ಮಾಡ್ತಾರೆ ಜನರನ್ನ. ಮಧ್ಯಾಹ್ನದ ಹೊತ್ತು ಕೆಲವೊಂದು ಸಲ ಅಷ್ಟು ರಶ್ ಆಗುತ್ತೆ. ಅದರಲ್ಲೂ ಫಾರಿನರ್ಸ್ ಎಲ್ಲ ಬಂದು ಇಲ್ಲಿ ತುಂಬಾನೇ ಟೇಸ್ಟಿ ಫುಡ್ಡನ್ನು ಸವಿಯೋದಕ್ಕೆ ಇಷ್ಟಪಡ್ತಾರೆ. ಹಾಗಾದರೆ ಈ sandhyas houseನ ಒಂದು ಹಿಸ್ಟ್ರಿ ಏನು, ಯಾಕೆ ಜನರು ಇಷ್ಟು ಇಷ್ಟಪಡ್ತಾರೆ, ಇದರ ರೆಸಿಪಿ ಯಾಕೆ ಜನರಿಗೆ ಇಷ್ಟ ಆಗುತ್ತೆ, ಎಲ್ಲ ಒಂದು ಮಾಹಿತಿಯನ್ನು ಇವತ್ತು ನಾನು ಈ ವಿಡಿಯೋದಲ್ಲಿ ಕೊಡ್ತಾ ನೀಡ್ತಾ ಹೋಗ್ತೀನಿ. ಬನ್ನಿ, ಈ ಹೋಟೆಲ್ನ ಮ್ಯಾನೇಜರ್ ಜೊತೆಗೆ ಓನರ್ ಅವರು ಯಾರಿದ್ದಾರೆ, ಅವರ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಮಾತನಾಡುವ. ಇದು ಹೇಗೆ ಸ್ಟಾರ್ಟ್ ಆಯಿತು, ಯಾಕೆ ಇದು ತುಂಬ ಫೇಮಸ್ ಆಯಿತು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಹೋಗೋದ್ರ ಜೊತೆ ಇಲ್ಲಿರುವಂಥ ಕಸ್ಟಮರ್ಸ್ ಇದರ ಬಗ್ಗೆ ಏನು ಹೇಳ್ತಾರೆ sandhyas houseನ ಬಗ್ಗೆ ಅಂತ ನೋಡ್ತಾ ಹೋಗ. Let us start today's video. Okay, ನಮ್ಮ ಜೊತೆ ಬ್ಯಾಂಗ್ಳೂರಿಂದ ಬಂದಂಥ ಕಸ್ಟಮರ್ಸ್ ಇದ್ದಾರೆ. ಅವರು ಬೇರೆ ಬೇರೆ ವರ್ಕಿಗೆ ಬಂದಿರ್ಬೋದು, ಬಟ್ ಎಸ್ಪೆಷಲಿ ಇಲ್ಲಿಗೆ ಬಂದು ಊಟ ಮಾಡಬೇಕು ಅಥವಾ ಇಲ್ಲಿಂದ ಒಂದು ಲಂಚ್ ಸವಿಬೇಕು ಅಂತ ಇಷ್ಟಪಡ್ತಾರೆ. ಸೊ ಅವ್ರ ಒಪಿನಿಯನ್ ಏನು, ಎಷ್ಟು ಸಲ ಇಲ್ಲಿ ಬಂದಿದ್ದಾರೆ, ಏನು ಹೇಳ್ತಾರೆ sandhyas house ಬಗ್ಗೆ ಅಂತ ನೋಡುವ. ಬನ್ನಿ ಬನ್ನಿ.
ನಾವು ನಾವು ಬ್ಯಾಂಗ್ಳೂರಿಂದ ಬಂದಿರೋದು. ಇದು ಎರಡನೇ ಸತಿ ಬಂದಿರೋದು. ತುಂಬ ಚೆನ್ನಾಗಿದೆ. ಟೇಸ್ಟು ಎಲ್ಲನೂ ತುಂಬ ಚೆನ್ನಾಗಿರತ್ತೆ, ಕ್ಲೀನಾಗಿದೆ.
ಏನ್ ಸ್ಪೆಷಲ್ ಅಂತ ಅನಿಸುತ್ತೆ ಇಲ್ಲಿ? ಬೇರೆ ಹೋಟೆಲ್ ಕಂಪೇರ್ ಮಾಡಿದ್ರೆ sandhyas house ಏನ್ ಸ್ಪೆಷಲ್?
ಅಂದರೆ ಟೇಸ್ಟಿಯಾಗಿರತ್ತೆ.
ಓಕೆ, ಹಾ,
ಮನೆ ಫುಡ್ ಅಲ್ಲ, ಅಲ್ಲೇ ಮಾ ಇಲ್ಲೇ ಮಾಡಿರೋದ್ರಿಂದ ತುಂಬ ಚೆನ್ನಾಗಿ ಮಾಡ್ತಾರೆ ಮನೇಲಿ ಮಾಡೋದು.
ಓಕೆ. ನೀವು ಬೆಂಗಳೂರಿಂದ ಮೈಸೂರಿಗೆ ಬಂದಿರೋದು only for the purpose of ಎಲ್ಲ ಅಲ್ಲ, ಬೇರೆ ವರ್ಕಿಗೆ ಬಂದಾಗ
ಬೇರೆ ವರ್ಕಿಗೆ ಬಂದು,
ಬೇರೆ ವರ್ಕಿಗೆ ಬಂದು ಇಲ್ಲಿ ಊಟ ಮಾಡ್ಕೊಂಡು ಹೋಗ್ತಾರೆ.
ಅಂದ್ರೆ ಇಲ್ಲೇ ಊಟ ಮಾಡ್ಬೇಕು ಅನ್ನೋ ಒಂದು ಪ್ಲಾನ್ ಅಲ್ಲೇ ಬರ್ತೀವಿ.
ಹೌದು, ಪ್ಲ್ಯಾನಲ್ಲೇ ಬಂದಿದ್ದು.
ಮ್ಯಾಮ್, ನೀವೇನಂತೀರಾ sandhyas house ಬಗ್ಗೆ?
Sandhyas House ಅದೇ homely food, tasty food.
ಹಾ,
So ಅದಕ್ಕೆ ನಾ this is my third time.
Okay.
So ಇದು ನಮ್ಗೆ ತುಂಬ ಇಷ್ಟ ಆಯಿತು. So we keep coming here.
ಏನ್ ಪರ್ಟಿಕ್ಯುಲರ್ ಆಗಿ ನಿಮ್ಗೊಂದು ಈಗ ಪೈನಾಪಲ್ ಗೊಜ್ಜು ತುಂಬಾ famous ಇದೆ.
Pineapple ಗೊಜ್ಜು. Yeah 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 ಸ್ಟಿ that is the show stopper.
okay,
ತುಂಬ ಚೆನ್ನಾಗಿತ್ತು ಪೈನಾಪಲ್ ಗೊಜ್ಜು. ಆ್ಯಂಡ್ ಯಾ, ನನಗೆ ಅದು ತುಂಬ ಇಷ್ಟ ಆಯಿತು.
ಫಸ್ಟ್ ಟೈಮ್ ನಿಮಗೆ sandhyas houseನ ಯಾರು ಸಜೆಸ್ಟ್ ಮಾಡಿದ್ರು?
ನಾನು ನಾನು one of the my friends.
Okay,
ಹಂಗೆ ಇನ್ಸ್ಟಾಗ್ರಾಮಲ್ಲಿ ತುಂಬ ಟ್ರೆಂಡಿಂಗ್ ಆಗ್ತಾ ಇದೆ.
ಹಾಂ,
ಸೊ ಇದು I think ತುಂಬ ಮುಂಚೆ ಬಂದಿದ್ದೆ ನಾನು, and I keep coming. So like I said, third time ಇದು. So one of my friend suggested ಅಷ್ಟೆ.
thank you ma'am, thank you, thank you.
Okay, thank you.
ನಾವು ಬೆಂಗಳೂರಿಂದ ಬಂದಿರೋದು, ಆದರೆ ನಾ ಇರೋದು ಇಂಗ್ಲೆಂಡ್ ಕೋವೆಂಟ್ರಿನಲ್ಲಿ.
ಹಾಂ, okay, N R I.
N R I, not required Indians.
Okay, ಸೊ sandhyas house ಬಗ್ಗೆ ನಿಮ್ಮ ಒಪಿನಿಯನ್
ಅಯ್ಯೋ, ಇವತ್ತೇ ಫ- ಮೊದಲನೇ ಸಲ ಬಂದಿದ್ದು.
ಏನು ಎಕ್ಸ್ಪೆಕ್ಟೇಷನ್ ಇದೆ?
ತುಂಬಾ ಚೆನ್ನಾಗಿದೆ. ಎಕ್ಸ್ಪೆಕ್ಟೇಷನ್ ಇನ್ನೂ ಹಳೆ ಮನೆ ಇರುತ್ತೆ ಅನ್ಕೊಂಡಿದ್ದೆ, ತುಂಬಾ ಇಷ್ಟ ಆಗೋಯ್ತು ನನಗೆ.
ಆಲ್ರೆಡಿ ಊಟ ಆಯ್ತು ನಿಮ್ಮದು?
ಊಟ ಆಯ್ತು ಆಯ್ತು.
ಓಕೆ, ಏನಿದೆ, ಹೇಗಿದೆ ಟೇಸ್ಟ್ ಹೇಗಿದೆ?
ಹಾಂ, ತುಂಬಾ ಚೆನ್ನಾಗಿದೆ. ನಾನು ಇದು ಡೈರಿ ಪ್ರಾಡಕ್ಟ್ಸ್ ತಗೊಳ್ಳಲ್ಲ, ನಾನು ವೀಗನ್ನು.
ಓಕೆ
ಆದರೂ ನಂಗೆ ತುಂಬಾ ಚಾಯ್ಸಸ್ ಇತ್ತು ಇಲ್ಲಿ.
ಓಕೆ, ಏನು ಸ್ಪೆಷಲ್ ಪರ್ಟಿಕ್ಯುಲರ್ ಆಗಿ ಯಾವ ಐಟಮ್ ನಿಮಗೆ?
ಅದರಿಂದ ಸಾರು, ಅನ್ನ ಸಾರು ತುಂಬಾ ಚೆನ್ನಾಗಿತ್ತು.
ಓಕೆ, ತುಂಬ ಟೇಸ್ಟ್ ಇದೆ.
ಹ್ಞೂ,
ನೀವು ಬೇರೆ ಯಾರಿಗಾದ್ರೂ ರೆಫರ್ ಮಾಡ್ತೀರಾ ಇದನ್ನು?
ಓ ಡೆಫಿನೆಟ್ಲಿ.
ಓಕೆ,
ನಾ ಇಲ್ಲಿಗೆ ಬಂದಾಗೆಲ್ಲ ಇಲ್ಲಿಗೆ ಬರೋದೇನೆ ನೆಕ್ಸ್ಟ್ ಟೈಮು.
mysore ಅಂತ ಬಂದಾಗ sandhyas house
definitely.
ಮನೆಯಲ್ಲಿ ಹೇಗ್ ಮಾಡ್ತೀವೋ, ಒಂದು ಹಬ್ಬದಲ್ಲಿ ಹೇಗೆ ನಾವು ಕೋಸಂಬರಿ ಪಲ್ಯ ಎಲ್ಲ ಮಾಡ್ತೀವೋ ಅದೇ ತರ ಇದೆ.
ಓಕೆ
ಆ, ಬಂದು ಮತ್ತೆ ಮತ್ತೆ ಬಂದು ತಿನ್ನೋದಕ್ಕೆ ಖುಷಿ ಆಗುತ್ತೆ.
ಓಕೆ, ಹಾಗಾಗಿ ಇಲ್ಲಿ ಮತ್ತೆ ಮತ್ತೆ ಬರುವುದಕ್ಕೆ ನೀವು ಇಷ್ಟಪಡ್ತೀರಿ.
ಎಸ್, ಇದು ನಂದು ಸೆಕೆಂಡ್ ಟೈಮು ಬರ್ತಾ ಇರೋದು.
Thank you ma'am. ನಿಮ್ಗೆ ಹೇಗೆ ಅನಿಸ್ತು? ಹೇಗಿತ್ತು ಫುಡ್? ಹೇಗಿತ್ತು? ಟೇಸ್ಟ್ ಇತ್ತಾ?
ಚೆನ್ನಾಗಿತ್ತು ಅಂತ.
ಊಟ ಇಷ್ಟ ಆಯ್ತಾ?
ಇಷ್ಟ ಆಯ್ತಾ? Thank you.
ಬೆಂಗಳೂರಿಂದಾನೆ.
ಬ್ಯಾಂಗ್ ಬ್ಯಾಂಗ್ಳೂರಿಂದ ಪರ್ಟಿಕ್ಯುಲರ್ಲಿ sandhyas house ಊಟ ಮಾಡ್ಬೇಕಂತ.
ಅದನ್ನ ಎರಡು ಸರಿ ಮಾಡಿದ್ದೀನಿ.
ಓಕೆ, ಅಲ್ಲಿಂದ ಬ್ಯಾಂಗ್ಳೂರಲ್ಲಿ ಹ್ಮ್
ವಂದೇ ಭಾರತಲ್ಲಿ ಬಂದು ಇಲ್ಲಿಂದ ಅಲ್ಲಿಂದ ಆಟೋದಲ್ಲಿ ಬಂದು ಊಟ ಮಾಡಿ ಮತ್ತೆ.
ನೋಡಿ, ಬ್ಯಾಂಗ್ಳೂರಿಂದ ವಂದೇ ಭಾರತ್ ಟ್ರೈನಲ್ಲಿ ಬಂದು sandhyas house ಊಟ ಮಾಡಿ ರಿಟರ್ನ್ ಹೋಗಿದಾರಂತೆ. ಹಾಗಾದ್ರೆ ಇಲ್ಲಿಯ ಟೇಸ್ಟ್ ಏನು ನೀವು ಡಿಸೈಡ್ ಮಾಡಿ. ಮ್ಯಾಮ್, ಹೇಗಿದೆ ನಿಮ್ಮ ಒಪಿನಿಯನ್?
ಅದು ಚೆನ್ನಾಗಿದೆ ಅಮ್ಮ, ಚೆನ್ನಾಗಿದೆ. ಹೊರಗೆ ಬಂದಾಗ ಫ್ಯಾಮಿಲಿ ನಾ ಅವನೇ ನನ್ನ ಮಗ, ಅವನು, ಅವರು ನಮ್ಮ ಹಸ್ಬೆಂಡು.
ನೀವು ಫ್ಯಾಮಿಲಿ ಸಮೇತ ಬಂದಿದ್ದೀರಾ ಅಲ್ಲ ಒಬ್ಬರೇ? ಓಕೆ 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 ಓಕೆ, ತುಂಬ ಟೇಸ್ಟ್ ಇದೆ.
ಫ್ಯಾಮಿಲಿ ಟೇಸ್ಟ್ ಚೆನ್ನಾಗಿ.
ಏನು ನಿಮಗೆ ಪರ್ಟಿಕ್ಯುಲರ್ ಆಗಿ ಒಂದು ಐಟಮ್ ಇಷ್ಟ ಆಗಿದ್ರೆ ಯಾವ ಐಟಮ್ ಹೇಳ್ತೀರಾ?
ಗೊಜ್ಜು, ಆಮೇಲೆ ಸಾರು, ತಂಬುಳಿ ಎಲ್ಲ ಚೆನ್ನಾಗಿದೆ ರೀ.
ಹಾಂ, ಓಕೆ ಓಕೆ.
ಪಾಪ
ಎಷ್ಟು ಐಟಮ್ ಇದೆ ಮ್ಯಾಮ್ ಒಂದು ಊಟದಲ್ಲಿ? ಏನೆಲ್ಲ ಕೊಡ್ತಾರೆ ಒಂದು ಹಬ್ಬದ?
ಹಬ್ಬದ ಊಟ ಇದ್ದಂಗಿದೆ. ನಾವು ಎರಡು ಸ ಕೋಸಂಬರಿ ಮಾಡ್ತೀವಿ, ಇವರು ಒಂದು ಕೋಸಂಬರಿ ಮಾಡಿದ್ದಾರೆ ಅಷ್ಟೇ.
ಓಕೆ ಓಕೆ.
ಆ ಒಂದು ಕೋಸಂಬರಿನೇ ತಿನ್ಬೇಕಲ್ಲ ಹೊಟ್ಟೆ.
ನೀವು ಈಗ ನಿಮ್ಮ ಊಟ ಸಿಗೋಕೆ ಎಷ್ಟು ಹೊತ್ತು ವೆಯ್ಟ್ ಮಾಡಿದ್ರಿ?
ಒಂದು ಅರ್ಧ ಗಂಟೆ.
ಅರ್ಧ ಗಂಟೆ. Thank you ಮಾ, thank you.
Bengaluru ಬಂದಿರೋದು ನಾನು ಪ್ರಾಣೇಶ್ ಅಂತೇಳಿ.
ಹಾಂ, ಹೇಗಾಯಿತು ಟೇಸ್ಟ್?
ಇದು ಬೆಂಗ್ಳೂರು ಬಂದಾಗ, mysore ಬಂದಾಗ ಬರ್ತಾನೆ ಇರ್ತೀವಿ, ಬರ್ತೀವಿ.
mysore ಬಂದಾಗೆಲ್ಲ ಇಲ್ಲಿ ಪ್ರಿಫರ್ ಮಾಡ್ತಾ ಇರ್ತೀರಿ.
ಸೊ ಚೆನ್ನಾಗಿದೆ ಸರ್.
ಹೇಗಿದೆ ಫುಡ್ಡು? ಚೆನ್ನಾಗಿದೆ. ಏನು ಪರ್ಟಿಕ್ಯುಲರ್ ಆಗಿ ಏನು ಇಷ್ಟ ಆಯ್ತು?
ನಮಗೆ ಅನ್ನ ಸಾರು, ಸ್ವೀಟು, mysore Pak ಅಂತೂ ತುಂಬ ಚೆನ್ನಾಗಿತ್ತು.
ಹಾಂ, okay,
Very nice meals sir.
thank you sir.
Okay sir, ತುಂಬ ಚೆನ್ನಾಗಿತ್ತು.
Okay ಸ್ನೇಹಿತರೆ, ಈಗ ನಮ್ಮ ಜೊತೆ ಇದ್ದಾರೆ ಈ sandhyas houseನ ಪ್ರಾರಂಭಿಸಿದಂಥ ಶ್ರೀಮತಿ ಸಂಧ್ಯಾ ಅವರ ಮಗ ಕಿರಣ್ ಅವರು. ಈಗ ಎರಡನೇ ಜನರೇಷನ್ ಅನ್ನ ಜನರೇಷನ್ ಅಲ್ಲಿ ಇದು ಕಂಟಿನ್ಯೂ ಆಗ್ತಾ ಇದೆ. ಅಂದ್ರೆ ಫಸ್ಟ್ ಜನರೇಷನ್ ಇವರ ತಾಯಿ ನೋಡ್ಕೊಳ್ತಾ ಇದ್ರು. ಇವಾಗ ಅವರಿಂದ ಆರಂಭ ಆದಂತ ಈ ಒಂದು ಬ್ರ್ಯಾಂಡ್ ಹೋಟೆಲ್ ಅನ್ನ, ಈ ಒಂದು ಹೋಟೆಲ್ ಅನ್ನೋದಕ್ಕಿಂತಲೂ ಮನೆ ಮನೆಯ ಊಟವನ್ನ ಮೇಂಟೈನ್ ಮಾಡ್ತಿರುವವರು ಕಿರಣ್ ಅವರು. ಸೊ ಅವರಲ್ಲಿ ಅವರ ಒಂದು ಮಾತಿನಿಂದ ಕೇಳೋ, ಇದು ಹೇಗೆ ಸ್ಟಾರ್ಟ್ ಆಯಿತು, ಇದರ ಐಡಿಯಾ ಎಲ್ಲಿಂದ ಸ್ಟಾರ್ಟ್ ಆಯಿತು ಮತ್ತು ಏನೆಲ್ಲ ಅವರ ಒಂದು ಈ ಒಂದು ಎಕ್ಸ್ಪೀರಿಯನ್ಸ್ ಇದೆ ಈ ಈ ಒಂದು ಬ್ರ್ಯಾಂಡೆಡ್ ಹೋಟೆಲನ್ನು ಮೇಂಟೈನ್ ಮಾಡೋದ್ರಲ್ಲಿ ಅಥವಾ ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಅಲ್ಲಿ ಅನ್ನೋದನ್ನ ಕೇಳ್ತಾ ಹೋಗುವ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಈ ಒಂದು sandhyas house ಅನ್ನುವಂಥ ಕಾನ್ಸೆಪ್ಟ್ ಯಾವಾಗಿಂದ ಸ್ಟಾರ್ಟ್ ಆಯ್ತು ನಿಮಗೆ? ಈಗ ನೀವು ಸಣ್ಣದಿರ್ತೀರಿ, ನಿಮ್ಮ ತಾಯಿ ಇದನ್ನು ಮೇಂಟೈನ್ ಮಾಡಬೇಕಾದ್ರೆ ನಿಮ್ಗೆ ಏನಾದ್ರು ಐಡಿಯಾ ಇದೆ?
ಹಾಂ
ಏನು ಏನು ಹೇಳಕ್ಕೆ ಇಷ್ಟಪಡ್ತೀರಿ sandhyas house?
Sir, ಇದು ಅಮ್ಮ ಸ್ಟಾರ್ಟ್ ಮಾಡಿದ್ದು ನೈನ್ಟೀನ್ ನೈಂಟಿ ಸಿಕ್ಸಲ್ಲಿ ಸ್ಟಾರ್ಟ್ ಮಾಡಿದರು. ಬಟ್ ನೈನ್ಟೀನ್ ನೈಂಟಿ ಏಯ್ಟಲ್ಲಿ ಅಫಿಷಿಯಲ್ ಆಗಿ ಲಾಂಚ್ ಆಗಿ ಅವರು ಫಾರಿನರ್ಸ್ಗೆ ಮಾತ್ರ ಇದು ಸಾತ್ವಿಕ್ ಭೋಜನ ಸ್ಟಾರ್ಟ್ ಮಾಡಿದ್ದು.
ಓಕೆ, ಓನ್ಲಿ ಫಾರಿನರ್ಸ್ಗೆ ಅಂತ ಸ್ಟಾರ್ಟ್ ಆದ.
ಸಾತ್ವಿಕ್ ಫಾರಿನರ್ಸ್ಗಂತ. ಇಲ್ಲಿ ಮೈಸೂರಿಗೆ ಅಷ್ಟಾಂಗ ಯೋಗ ಕಲೀಲಿಕ್ಕೆ ತುಂಬ ಫಾರಿನರ್ಸ್ ಬರ್ತಾಯಿದ್ರು ಆಗಿನ ಕಾಲದಲ್ಲಿ.
ಓಕೆ ಓಕೆ
ಸೊ ಅವ್ರಿಗೆ ಇದು ಸಾತ್ವಿಕ್ ಊಟ ಬೇಕಿತ್ತು, ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ಊಟ.
ಹಾಂ ಓಕೆ
ಸೊ ಹಾಗಾಗಿ ಇದು ವೆಂಚರ್ ಆಗಿ ಸ್ಟಾರ್ಟ್ ಆಗಿದ್ದು.
ಓಕೆ
ಇವಾಗ ಒಂದು twenty six twenty seven years ಆಯಿತು.
ಓಕೆ
ಇವಾಗ ನಾನು ಬಂದು ಇದನ್ನ ಒಂದು ನಾಲ್ಕು ವರ್ಷದಿಂದ ನಾನು ಟೇಕ್ ಓವರ್ ಮಾಡ್ಕೊಂಡು ನಾನು ನಡ್ಸ್ಕೊಂಡು ಹೋಗ್ತಾ ಇದ್ದೀನಿ.
ಈಗ ಫಾರಿನರ್ಸ್ ಓನ್ಲಿ ಊಟ ಮಾಡ್ತಿದ್ರು, ಅವರಿಗೆ ಮಾತ್ರ ಲಂಚ್ ಸಿಗ್ತದೆ. ಅದರ ನಂತರ ಪಬ್ಲಿಕ್ಗೆ ಯಾವಾಗದಿಂದ ಸ್ಟಾರ್ಟ್ ಆಯ್ತು?
ಇವಾಗ ಒಂದು ಫೋರ್ ಇಯರ್ಸ್ ಆಯಿತು ಪಬ್ಲಿಕ್.
ಓ, ಓನ್ಲಿ ಫೋರ್ ಇಯರ್ಸಿಂದ ಮಾತ್ರ ಪಬ್ಲಿಕ್ ಇತ್ತು, ಅದರ್ವೈಸ್ ಅದು ಫಾರಿನರ್ಸ್ಗೆ ಮಾತ್ರ.
ಪಬ್ಲಿಕ್ ಫಾರಿನರ್ಸ್ ಮಾತ್ರ ಆಗ್ತಾಯಿತ್ತು ಅವಾಗ.
ಓ
ಅವಾಗ ನಾನು ಬಂದು ಅಬ್ರಾಡಲ್ಲಿದ್ದೆ ಇಷ್ಟು ವರ್ಷ.
ಹಾಂ.
ಸೊ ಇವಾಗ ನಾನು ಬಂದು ಲೋಕಲ್ಸ್ಗೂ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಇವಾಗ ಕಸ್ಟಮರ್ಸ್ ಸರ್, ಆವಾಗಿನ ಫಾರಿನರ್ಸ್ ಮಾತ್ರ ಇರೋದು, ಇವಾಗ ಪಬ್ಲಿಕ್ ಕೊಟ್ಟ ಕಾರಣ ಕಸ್ಟಮರ್ಸ್ ಹೆವಿ ಆಗ್ತಾ ಇದ್ದಾರೆ ಅಂತ ನನ್ನ ಒಪಿನಿಯನ್ ಆಗಿದ್ದಾರೆ ಕೂಡ ಕೆಲವು ಫೀಡ್ಬ್ಯಾಕ್ ಎಲ್ಲ ತಗೊಂಡಾಗ.
ರೈಟ್, ಹೌದು.
ಸೊ ಯಾವ ಥರ ನೀವು ಮೇಂಟೈನ್ ಮಾಡ್ತೀರಾ ಅಂದರೆ, ಈಗ ಇಲ್ಲಿ ಸ್ಪೇಸ್ ಅನ್ನುವಂಥದ್ದು ಸ್ವಲ್ಪ ನಿಮಗೆ ಕಂಜೆಸ್ಟೆಡ್ ಅಂತ ಅನಿಸ್ಬೋದು, ಲಾರ್ಜ್ ಸ್ಕೇಲ್ ಕಸ್ಟಮರ್ ಬಂದಾಗ, large number of customer ಬಂದಾಗ ಯಾವ ಥರ ಮೇಂಟೈನ್ ಮಾಡ್ತೀರಿ?
ಹಾಂ, right right, ಹೌದು
ಯಾ ಏನಾದರೂ ಟೋಕನ್ ಸಿಸ್ಟಮ್?
ಸರ್. ಇವಾಗ ಸದ್ಯಕ್ಕೆ ಆ, ಎಲ್ಲನೂ ಎಸ್ ಒ ಪಿ ನಾವು ಡೆವಲಪ್ ಮಾಡಿದ್ದೀವಿ.
ಓಕೆ, ಅಂದರೆ ಬುಕ್ಕಿಂಗ್ ಸಿಸ್ಟಮ್ ಥರನೇ?
ಸೊ ಎಲ್ಲ ಆರ್ಗನೈಸ್ಡ್ ಇದೆ. ಬುಕ್ಕಿಂಗ್ ಸಿಸ್ಟಮ್ ಅಂದರೆ ಫೋನಲ್ಲಿ ನಾವು ರಿಸರ್ವೇಷನ್ಸ್ ತಗೊಳ್ತೀವಿ, ಓನ್ಲಿ ಅವರು ಹತ್ತು ಜನಕ್ಕಿಂತ ಮೇಲೆ ಇದ್ದರೆ.
ಓಕೆ, ಫೋನಲ್ಲಿ ಕೂಡ ಅಂದರೆ ಆ್ಯಪ್ ಇದೆ ಆ ಥರ ಏನಾದರೂ?
ಅದು ಇಲ್ಲ, ನನ್ನ ನಂಬರ್ ಡಿಸ್ಪ್ಲೇ ಆಗುತ್ತೆ ಗೂಗಲಲ್ಲಿ.
ಓಕೆ, ಗೂಗಲಲ್ಲಿ ಸರ್ಚ್.
sandhyas house, ಹಾಂ, sandhyas house ಹಾಕಿದ್ರೆ ಗೂಗಲಲ್ಲಿ ಅಲ್ಲಿ ನನ್ನ ನಂಬರ್ ಬರುತ್ತೆ.
ಓಕೆ,
ಸೊ ಸುಮಾರು ಕ್ಲೈಂಟು ಬ್ಯಾಂಗ್ಳೂರಿಂದ ಎಲ್ಲ ಬರ್ತಾ ಇರೋರು ಒಂದು ಹತ್ತು ಜನಕ್ಕಿಂತ ಮೇಲಿದ್ದರೆ ಮ- ಒಂದು ಅರ್ಧ ಗಂಟೆ ಮುಂಚೆ ಫೋನ್ ಮಾಡ್ಬಿಟ್ಟು ನಂಗೆ ಬುಕ್ ಮಾಡ್ತಾರೆ.
ಹಾಂ, ಹತ್ತು ಜನಕ್ಕಿಂತ ಜಾಸ್ತಿ ಇರಬೇಕು ಕಸ್ಟಮರ್, ಆಗ ಬುಕ್ ಮಾಡೋಕ್ಕಾಗತ್ತೆ.
ಹೌದು, ಇಲ್ಲ ಅಂದರೆ ವಾಕಿನ್ ಬರ್ಬೋದು, ಅಕಾಮಿಡೇಟ್ ಮಾಡ್ತೀವಿ.
ಬಂದು ಇಲ್ಲಿ ಅವ್ರು ವೆಯ್ಟ್ ಮಾಡಬೇಕು ಒಂದು ಅರ್ಧ ಗಂಟೆ
ವೇ ಆ, ಜಾಗ ಇಲ್ಲ ಅಂದರೆ ಒಂದು ಒಂದು ಇಪ್ಪತ್ತು ನಿಮಿಷ ಅವರು ವೆಯ್ಟಿಂಗ್ ಇರುತ್ತೆ.
ವೆಯ್ಟಿಂಗ್ ಇರುತ್ತೆ.
ಹಾಂ, ಸ್ಯಾಟರ್ಡೆ ಸ್ವಲ್ಪ ರಶ್ ಆಗುತ್ತೆ.
ಓಕೆ
ಮಿಕ್ಕಿದ ದಿನ ಎಲ್ಲ ಇಪ್ಪತ್ತು ನಿಮಿಷ ಕಾಲು ಗಂಟೆ ವೆಯ್ಟಿಂಗ್ ಇರುತ್ತೆ. ಅವಾಗ ಅವರು ಕೂಡಿಸ್ತೀವಿ. ಬಟ್ ಕೆಪಾಸಿಟಿ ನಮ್ದು ಇರೋದು ಒಂದು ಐವತ್ತು ಜನಕ್ಕೆ ಕೂಡಿಸ್ಬೋದು ಒನ್ ಬ್ಯಾಚಲ್ಲಿ.
ಸರ್, ತುಂಬಾ ಜನ ಈಗ ಇಲ್ಲಿ ಬರುವಂಥ ಕಸ್ಟಮರ್ಸ್ ಏನಂದ್ರೆ ಹೋಮ್ಲಿ ಫುಡ್ ಅಂತ ಹೇಳ್ತಾರೆ.
ಹೌದು ಹೌದು
ಸೊ ಹೇಗೆ ಪ್ರಿಪೇರ್ ಮಾಡ್ತೀರಿ ರೆಸಿಪೀಸ್ ಅನ್ನ? ಲೈಕ್
ಸರ್, ಇದು ರೆಸಿಪೀಸ್ ಎಲ್ಲ ನಮ್ಮ ಅಜ್ಜಿದು.
ಓಕೆ
ಅವರು ಅವ್ರ ಹೆಸರು ಸರೋಜಾ ಅಂತ.
ಹಾಂ ಹಾಂ
ಆ್ಯಕ್ಚುಲಿ ಎಲ್ಲ ರೆಸಿಪೀಸ್ ಅವರು ನಮ್ಮ ಅಮ್ಮಂಗೆ ಪಾಸ್ ಡೌನ್ ಮಾಡಿದ್ದಾರೆ.
okay okay
ಆ ಅಮ್ಮನಿಂದ ನಾನು ಕಲ್ತಿದ್ದು. so but ಚಿಕ್ಕದ್ರಿಂದ ನಮ್ಮ ಅಜ್ಜಿ ಜೊತೆನೇ ನಾನು ಬೆಳೆದಿದ್ದು ಜಾಸ್ತಿ.
ಹಾಂ ಓಕೆ
ಸೊ ಅವ್ರು ಮಾಡ್ತಾ ಇದ್ದಿದ್ದನ್ನ ಮಸಾಲ ಎಲ್ಲ ನೋಡ್ಕೋತಾ ಇದ್ದೆ.
ಓಕೆ
ಅದೆಲ್ಲ ಆವಾಗಲೇ ಐಡಿಯಾ ಬಂದಿತ್ತು ನನಗೆ, ಅದರಲ್ಲೇ ಇಂಟ್ರೆಸ್ಟು ಕೂಡ ಇದ್ದಿದ್ದು.
ಓಕೆ ಓಕೆ
ಸೊ ಇಲ್ಲಿ ಗ್ರ್ಯಾಜುಯೇಷನ್ ಆದಮೇಲೆ ನಾನು ಅಬ್ರಾಡ್ಗೆ ಹೋದೆ.
ಹ್ಞೂ
ಆ, ಇದೇ ಇಂಡಸ್ಟ್ರಿಲಿ, ಹೋಟೆಲ್ ಇಂಡಸ್ಟ್ರಿಯಲ್ಲೇ ನಾನು almost like twenty five years experience ಇದೆ.
ಓಕೆ
ಸೊ ಹಾಗಾಗಿ ಬಂದು ಅದನ್ನೇ ರೀಡೆವಲಪ್ ಮಾಡಿ ನಾವು ಮಸಾಲ ಫಾರ್ಮೇಷನ್ಗೆ ತೊಗೊಂಡು ಬಂದು ಅದಕ್ಕೆ ನಮ್ಮ ಬ್ರ್ಯಾಂಡ್ ಸರೋಜಾ ಮಸಾಲ ಅಂತಲೂ ಇದೆ.
ಹ್ಞೂ
ಸೊ ಇದು ಹಾಂ, ಸೇಲು ಮಾಡ್ತೀವಿ ಮಸಾಲಾಸ್ ಎಲ್ಲನೂ.
ಓಕೆ, ಅಂದರೆ ನೀವು ಅದನ್ನು ಸೇಲ್ ಮಾಡ್ತಾ ಇದ್ದೀರಿ? ಓಕೆ ಓಕೆ
ಲೈಕ್ ಸಾಂಬಾರ್ ಪೌಡರ್ ಇದೆ, ರಸಂ ಪೌಡರ್ ಇದೆ, ಬಿಸಿಬೇಳೆಭಾತ್ ಪೌಡರ್ ಇದೆ, ಚಟ್ನಿ ಪುಡಿಗಳಿದೆ.
ಓಕೆ ಹಾಂ ಓಕೆ ಮಾಡಿ
ಇದೆಲ್ಲ ನಾವು ಆನ್ಲೈನ್ ಸೇಲು ಮಾಡ್ತೀವಿ. ಬಟ್ ಹೋಮ್ ಡೆಲಿವರಿನೂ ಬೇಕು ಅಂದರೆ ಮಾಡ್ತಾರೆ.
ಓಕೆ.
ಬಟ್ ಇಲ್ಲೇ ಬಂದು ಜನ ಕೆಲವರು ಇಲ್ಲಿಂದನೇ ತೊಗೊಂಡು ಹೋಗ್ತಾರೆ ರಸಂ ಪೌಡರ್ ಎಲ್ಲ.
ಇವಾಗ ನೀವು ಹೇಳಿದಾಗೆ ರೆಸಿಪಿ ನಿಮ್ಮ ಅಜ್ಜಿಯಿಂದ ತಾಯಿಗೆ ಬಂತು, ತಾಯಿಯಿಂದ ನಿಮ್ಗೆ ಬಂತು.
ಅಜಯ್ ಹೌದು ಹೌದು
ಇವಾಗ ಇಲ್ಲಿ ಐಟಮ್ ರೆಡಿ ಮಾಡೋದಕ್ಕೆ ರೆಸಿಪಿಯನ್ನು ನೀವೇ ಮಾಡಿ ಕೊಡ್ತೀರಾ?
ಹೌದು. ನಾವು ನನ್ನ ಸ್ಟಾಫ್ಗೆ ಇದು ಶೆಫ್ಲೆಸ್ ಮಾಡೆಲ್ ಇದು.
ಅಂದ್ರೆ ಗೈಡ್ ಮಾಡ್ತೀರಿ?
Actually ಶೆಫ್ಲೆಸ್ model in the sense ನಮ್ಗೆ ಯಾರು ಟ್ರೈನ್ ಆಗಿರೋದು ಶೆಫ್ ಬೇಕಾಗಿರಲ್ಲ.
ಹಾಂ ಹಾಂ
ಸೊ ನಾವು ಒಂದು ರೆಸಿಪಿನ ರೆಡಿ ಮಾಡಿಕೊಂಡು ಇಷ್ಟು ಮಸಾಲೆಗೆ ಇಷ್ಟು ಗ್ರಾಮೇಜ್ ಅಂತ ಹಾಕೊಂಡು ಎಲ್ಲನೂ ನಾವು train ಮಾಡಿಬಿಡ್ತೀವಿ ಸ್ಟಾಫ್ಗೆ.
ಓಕೆ ಓಕೆ ಹಾಂ okay okay
so ಅದನ್ನು ಅವರು ನಡ್ಸ್ಕೊಂಡು ಹೋಗ್ತಾರೆ. ಇನ್ನು ಮುಂದೆನೂ ಫ್ರಾಂಚೈಸಿ ಆಪ್ಷನ್ ಕೊಡ್ತಾ ಇದೀವಿ ಇವಾಗ ಎಲ್ಲ ಕಡೆ throughout pan India.
okay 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 okay
So ಒಂದು ಕಂಪನಿ ಜೊತೆ ಆಲ್ರೆಡಿ ಟೈಅಪ್ ಆಗಿದೆ ನಮ್ಮದು.
okay
so ಏನೇ ಫ್ರಾಂಚೈಸಿ ಆಪ್ಷನ್ಸ್ ಇದ್ರೂ ಅವರು ನಮ್ಮ ಹತ್ರ ಬಂದರೆ ನಾವು ಎಲ್ಲ ಎಸ್ ಒ ಪಿ ಕೊಟ್ಬಿಡ್ತೀವಿ. So it's a chefless model, same taste throughout India or abroad. ಅವ್ರು ಎಲ್ಲಿ ಬೇಕಾದ್ರೂ ಅದು ಟ್ರೈ ಮಾಡ್ಬೋದು, ಸೇಮ್ ಅದೇ ಟೇಸ್ಟ್ ಬರುತ್ತೆ.
ಏನಾದರೂ ಬೇರೆ ದೊಡ್ಡ ಕಂಪನಿಯಿಂದ ಏನಾದರೂ ಆಫರ್ ಬಂದಿದೆಯಾ ಸರ್, ನಾವು ತಗೊಳ್ತೀವಿ ನಿಮ್ಮ ಹೋಟ್ಲನ್ನು ಆ ಥರ ಏನಾದ್ರು? ಈಗ ಒಂದು ಫೇಮಸ್ ಆದ ತಕ್ಷಣ ಒಂದು ಬರುತ್ತೆ, ನಿಮ್ಗೆ ಆ ಥರ ಏನಾದರೂ ಬಂದಿದೆಯಾ ಯಾರಾದರೂ industrialist?
ಇಲ್ಲ, ನಾವು ಹೌದು Sir, ಇದು ಆ್ಯಕ್ಚುಲಿ ಪ್ರೊಪ್ರೈಟರ್ಶಿಪ್ಪಲ್ಲಿ ನಡ್ಕೊಂಡು ಬರ್ತಾ ಇದ್ದಿದ್ದು business.
Okay
ಇವಾಗ ನಾವು ಇಂಪೀರಿಯಾ ಕುಲಿನರಿ ಪ್ರೈವೇಟ್ ಲಿಮಿಟೆಡ್ ಅಂತ ನಮ್ಮ ನಮ್ಮದೇ ಆದ ಒಂದು ಕಂಪನಿನ ಓಪನ್ ಮಾಡಿದ್ದೀವಿ.
okay okay
so ಅಲ್ಲೇ ನಾವು ಏನಂದರೆ ಎಲ್ಲ ಫ್ರಾಂಚೈಸಿ ಎಲ್ಲ ಲೀಸ್ ಔಟ್ ಎಲ್ಲ ಅಲ್ಲಿಂದನೇ ಮಾಡೋದು ನಾವು.
okay
so ಹಾಗಾಗಿ ಅಲ್ಲಿಂದ ನಡೆಸ್ತಾ ಇದೀವಿ ಸದ್ಯಕ್ಕೆ. ಇನ್ನು ಮುಂದೆ ಆ ಥರ ಏನಾರು ದೊಡ್ಡ ಕಂಪನೀಸ್ಗಳದ್ದು ಏನಾರು ಬಂದರೆ of course we are open for opportunities and expansion.
okay all the best sir. ಯಾರು Celebrities ಎಲ್ಲ ತುಂಬ ಜನ ಬಂದಿದ್ದಾರೆ, ಸೊ ಯಾರೆಲ್ಲ ಬಂದಿದ್ದಾರೆ ಅಂತ ನೀವು ರಿಮೈಂಡ್ ಮಾಡ್ಬೋದು?
Thank you sir. ಹೌದು ಸರ್, ನನ್ನ ಪ್ರಕಾರ ನನ್ನ ಪ್ರಕಾರ ದೊಡ್ಡ ಸೆಲೆಬ್ರಿಟಿ ಅಂದರೆ ಮಿಸ್ಟರ್ narayanamurthy sir ಅವರು Infosys ಇಂದ.
ಬಂದಿದ್ದಾರೆ. ಓಕೆ ಓಕೆ
ಸೊ ಅವ್ರು ನಮ್ಮ ರೆಗ್ಯುಲರ್ ಕ್ಲೈಂಟ್. ಅದು ಬಿಟ್ಟು ನಮ್ಮ ರಾಯಲ್ ಫ್ಯಾಮಿಲಿಯಿಂದನೂ ಬರ್ತಾರೆ.
ಓಕೆ ಬರ್ತಾ ಇರ್ತಾರೆ.
ಹೌದು, ಮತ್ತು ಜಡ್ಜ್ಗಳಾಗಲಿ, ಕಮಿಷ್ನರ್, ಇಲ್ಲಿ ಪೊಲೀಸ್ ಕಮಿಷ್ನರ್, ಫಿಲಮ್ ಇಂಡಸ್ಟ್ರಿಯಿಂದ ರಾಜ್ಕುಮಾರ್ ಫ್ಯಾಮಿಲಿ ಅವರೆಲ್ಲರೂ ಬಂದ್ಬಿಟ್ಟಿದ್ದಾರೆ.
ಫಿಲ್ಮ್ ಇಂಡಸ್ಟ್ರೀಸಿಂದ ಬರ್ತಾರೆ ಬರ್ತಾರೆ.
ಪುನೀತ್ ಸರ್ ಒಬ್ಬರು, ನಾವು ಆ ಅವಕಾಶನೂ ನಮ್ಮ ಭಾಗ್ಯ ಇರಲಿಲ್ಲ. ಅದಾದಮೇಲೆ ನಮ್ಮ ಇವರೆಲ್ಲ ರಾಘವೇಂದ್ರ ರಾಜ್ಕುಮಾರ್ ಅವ್ರ ಮಕ್ಕಳು ಅದೆಲ್ಲ ಅವರೆಲ್ಲ ಬಂದಿದ್ದಾರೆ.
ಓಕೆ,
ಮತ್ತು Sir ನಂದು M B A ಹಾಂ ಮಾರ್ಕೆಟಿಂಗಲ್ಲಿ.
ನಿಮ್ಮ education background sir? M B A. ಅಂದರೆ ಇದರಲ್ಲಿ ನಿಮಗೆ ಮೊದಲೇ ಇಂಟ್ರೆಸ್ಟ್ ಇತ್ತಾ ಈ field?
ನನ್ನ ಕುಕ್ಕಿಂಗಲ್ಲೇ ಇಂಟ್ರೆಸ್ಟ್ ತುಂಬಾ ಇತ್ತು.
ಓಕೆ
ಇಂಜಿನಿಯರಿಂಗ್ ಡ್ರಾಪ್ಔಟ್ ಅಂತ ಹೇಳ್ಬೋದು.
ಓಕೆ
ಆಮೇಲೆ ಎಮ್ ಬಿ ಎ ಮಾಡಿದೆ ಆನ್ಲೈನ್. ಬಟ್ ಇದೇ ಇದೇ ಫೀಲ್ಡಲ್ಲಿ ಇಂಟ್ರೆಸ್ಟ್ ಇರೋದ್ರಿಂದ ನಾನು ಅಬ್ರಾಡಲ್ಲಿ ಇಷ್ಟು ವರ್ಷ ನಾನು ಹೊರೇಕಾ ಇಂಡಸ್ಟ್ರಿಯಲ್ಲೇ ಇದ್ದಿದ್ದು.
ಓಕೆ
ಸೊ ಹಾಗಾಗಿ almost like twenty five years ಇದೇ ಇಂಡಸ್ಟ್ರಿಯಲ್ಲಿ.
ಎಷ್ಟು ಖುಷಿ ಇದೆ ಸರ್ ನಿಮ್ಗೆ?
ಸರ್ ತುಂಬಾ ಇದೆ, ಪ್ಯಾಷನ್ ಅಲ್ಲ, ಸೊ ಖುಷಿ ಇದ್ದೇ ಇರುತ್ತೆ.
ಓಕೆ, ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಆದಾಗ ನಿಮಗೂ ಖುಷಿ ಇದೆ.
ರೈಟ್, ಹೌದು
ಯಾರಾದರೂ ತುಂಬ ಕಸ್ಟಮರ್ ವೆಯ್ಟ್ ಮಾಡಿ ಮಾಡಿ ಏನಾದರೂ ತುಂಬ ಅಂದರೆ ಇರಿಟೇಷನ್ ಆಗಿ ಏನಾದರೂ ಹೋದ ಅಂತ ಆಗ?
ಆಗತ್ತೆ ಸರ್, ಅದು ಆಬ್ವಿಯಸ್ ಅಲ್ವಾ. ಹಸ್ಕೊಂಡು ಬಂದಿರ್ತಾರೆ, ಎಷ್ಟೋ ಕಿಲೋಮೀಟರ್ ಟ್ರಾವೆಲ್ ಮಾಡಿ ಬಂದು ಅವ್ರಿಗೆ ಬ್ಲೇಮ್ ಮಾಡೋಕೆ ನಾವು ಸಾಧ್ಯತೆ ಇಲ್ಲ.
ಹೌದು. ಓಕೆ, ಇನ್ನು ಎಕ್ಸ್ಟೆಂಡ್ ಮಾಡುವಂತ ಏನಾದ್ರು ಪ್ಲ್ಯಾನ್ ಇದೆ ಸರ್ ಇಲ್ಲೇ ಪ್ಲೇಸನ್ನು?
ಆ, ಇದೆ, ಹೌದು, ಇನ್ ಫ್ಯೂಚರ್ ಇದೆ.
ಇದೆ.
ಅದಕ್ಕೆ ನಾನು ಹೇಳ್ತಾ ಇರೋದು, ನಾವು ಇಲ್ಲಿ ಆ್ಯಸ್ ಅ ಬೇಸ್ ಇಟ್ಕೊಳ್ತಾ ಇದ್ದೀವಿ.
ಓಕೆ,
ಬಟ್ ಫ್ರಾಂಚೈಸ್ ಆಪರ್ಚುನಿಟಿ ಯಾವ್ದಾದ್ರು ಬಂದರೆ ನಾವು ಅವ್ರಿಗೆ ಅವ್ರಿಗೂ ಸಿಮಿಲರ್ ಇಂಟ್ರೆಸ್ಟ್ ಇರಬೇಕಲ್ಲ, ಸೊ ಹಾಗೆ ಕೊಡೋಕ್ಕಾಗಲ್ಲ ಯಾರಿಗೂ.
ಹೌದೌದು ಹೌದು,
ಸೊ ಅದನ್ನು ಬ್ರ್ಯಾಂಡ್ನ ಮೇಂಟೈನ್ ಮಾಡೋರು ಅದೆಲ್ಲ ನಾವು ಅದೇ ಆ, ಹೊಂದಾಣಿಕೆ ಇರೋರು ಬಂದರೆ ನಾವು ಫ್ರಾಂಚೈಸಿ ಆಪ್ಷನ್ ನಾವು ಕೊಡ್ತಾ ಇರೋ ರೆಡಿ.
ಕೊಡೋದಕ್ಕೆ ರೆಡಿ ಇದೆ. ಇಲ್ಲಿ ವೆಯ್ಟ್ ಮಾಡಿ ಕೂತು ಬೋರ್ ಆಗೋರಿಗೆ ನೋಡಿ ಇಲ್ಲೊಂದು ಆ, ಒಂದು ಬೋರ್ ಆಗಬಾರ್ದು ಅನ್ನೋದಕ್ಕೆ ಪಕ್ಷಿಗಳನ್ನು ಕೂಡ ಇಟ್ಟಿದ್ದಾರೆ. ಅದು ಅವ್ರದ್ದಾದ ಒಂದು ಇಂಪಾದ ಧ್ವನಿಯನ್ನು ಮಾಡ್ತಾ ಇದೆ. ಸೊ ಒಂದು ಆಂಬಿಯನ್ಸ್ ಅನ್ನುವಂಥದ್ದು ಕೂಡ ಜನರನ್ನ ಅಟ್ರಾಕ್ಟ್ ಮಾಡೋದಕ್ಕೆ ಮಾಡುತ್ತೆ ಅನ್ನೋದಕ್ಕೆ ಇದೊಂದು ರೀಸನ್. ಸರ್, ನಿಮ್ಮ ಒಪಿನಿಯನ್ ಏನು? ನೀವು ಯಾವ ಥರ ಇಲ್ಲಿನ ಫುಡ್ಡನ್ನು ಇಷ್ಟಪಡ್ತೀರಿ? ಎಲ್ಲಿಂದ ಬಂದಿದ್ದೀರಿ?
ಫುಡ್ಡು ನಾವು ಬೆಂಗಳೂರಿಂದ ಬಂದಿರೋ ಸರ್.
ಓಕೆ,
ಇಲ್ಲಿ ಏನಂದರೆ ಬೆಂಗಳೂರಿನಲ್ಲಿ ಜನಗಳಿಗೆ ಟೈಮ್ ಇರಲ್ಲ, ಹೋಗ್ತಾರೆ, ಬೇಗ ಬೇಗ ಊಟ ಮಾಡ್ತಾರೆ, ಹೊರಟ್ಬಿಡ್ತಾರೆ, ಮತ್ತೆ ಏನು ಕಾಮೆಂಟ್ಸ್ ಮಾಡೋದಕ್ಕೆ ಇಲ್ಲ. ಇಲ್ಲಿ ಅಂದರೆ ಆರಾಮ ಬಂದು ಕೂತ್ಕೊಂಡು ಚೆನ್ನಾಗಿ ತಿಂತಾರೆ. ಇಲ್ಲಿ ಹೋಟೆಲ್ ಕ್ವಾಲಿಟಿ ಏನಿದೆ ಅಂದರೆ ಒಂಚೂರು ಸೋಡಾ ಎಲ್ಲ ಹಾಕಿಲ್ಲ.
ಏನಿಲ್ಲ.
ನಾವು ಎಷ್ಟೇ ಅನ್ನ ತಿನ್ ಸ್ವಲ್ಪ ಕನ್ಸಂಪ್ಷನ್ ಎಲ್ಲ ಜಾಸ್ತಿ ಇರುತ್ತೆ. ಅದು that it self indicates ಎಲ್ಲಕ್ಕೂ ಏನು ಅಡಲ್ಟ್ರೇಷನ್ ಏನೂ ಆಗಿಲ್ಲ ಅಂತ.
ನಿಮಗೆ ಯಾವ
ಬೆಂಗಳೂರಿನಲ್ಲಿ ಬೆಂಗಳೂರಿನಲ್ಲಿ ಎಲ್ಲ ಹೋಟೆಲ್ನಲ್ಲೂ ಅನ್ನಕ್ಕೆ ಸೋಡಾ ಹಾಕ್ಬಿಡ್ತಾರೆ. ಇಷ್ಟು ಅನ್ನ ತಿಂದರೆ ಹೊಟ್ಟೆ ತುಂಬ ಹೋಗ್ಬಿಡ್ತದೆ.
ಇಲ್ಲ ಆ ಥರದ್ದು ಯಾವುದು ಇಲ್ಲ.
ಇದು ಆಗಲ್ಲ ಇಲ್ಲಿ.
ಯಾವ ಐಟಮ್ ಪರ್ಟಿಕ್ಯುಲರ್ ಇಷ್ಟ ಆಯ್ತು ನಿಮಗೆ?
ಇಂಥದ್ದು ಐಟಮ್ನ ರಿಜೆಕ್ಟ್ ಮಾಡೋವಂಥದ್ದು ಏನೂ ಇಲ್ಲ ಇಲ್ಲಿ. ಇಂಥ ಐಟಮ್ ರಿಜೆಕ್ಟ್ ಮಾಡಬೇಕು ಅಥವಾ ಪೂರ್ ಕ್ವಾಲಿಟಿ ಅಂತ ಏನಿಲ್ಲ, ಎಲ್ಲ ರಿಚ್ ಕ್ವಾಲಿಟಿ ಇದೆ. ಬೆಂಗಳೂರಿಂದ ಇದೇ ಹೋಟೆಲ್ಗೆ ಬರ್ತೀವಿ ಹುಡ್ಕೊಂಡು. ಶ್ರೀರಂಗಪಟ್ಟಣದಲ್ಲಿ ಇದ್ವಿ, ನಂಜನಗೂಡಿಗೆ ಹೋಗಬೇಕು. ಇಲ್ಲಿ ಬಂದು ಊಟ ಮಾಡ್ಕೊಂಡು ಮತ್ತೆ ಶ್ರೀರಂಗಪಟ್ಟಣಕ್ಕೆ ಹೋಗಿ ಮತ್ತೆ ಆಮೇಲೆ ನಂಜನಗೂಡಿಗೆ ಹೋಗ್ತೀವಿ.
ನೆಕ್ಸ್ಟ್ ಟೈಮ್ ಬಂದರೂ ಇಲ್ಲೇ ಬರ್ತೀರಾ?
Definitely.
Thank you sir.
Thank you.
Sir, ಎಲ್ಲಿಂದ ಬಂದಿದ್ದೀರಾ ಆ, ಈ ಒಂದು ಸಂಧ್ಯಾಸ್ ಹೌಸ್ಗೆ? ನಿಮ್ಮ ಎಕ್ಸ್ಪೆಕ್ಟೇಷನ್, ನೀವು ಫಸ್ಟ್ ಟೈಮ್ ಬಂದಿದ್ದೀರಾ ಅಲ್ಲ ತುಂಬ ಸಲ ಬರ್ತಾ ಇದ್ದೀರಾ? ಏನು ಒಪಿನಿಯನ್?
ಇಲ್ಲ, ಇದೇ ಫಸ್ಟ್ ಟೈಮು.
ಎಲ್ಲಿಂದ ಬಂದಿದ್ದೀರಾ?
ಬ್ಯಾಂಗ್ಳೂರಿಂದ.
ಬ್ಯಾಂಗ್ಳೂರ್. ಅಂದರೆ ಪರ್ಟಿಕ್ಯುಲರ್ ಆಗಿ ಇಲ್ಲಿ ಊಟ ಮಾಡ್ಬೇಕಂತಲೇ ಬಂದ್ರೆ ಅಲ್ಲ mysore ಬೇರೆ ಪರ್ಪಸ್ ಇಟ್ಕೊಂಡು ಬಂದಾಗ ಇಲ್ಲಿ ಬಂದ್ರ?
ಮುಂಚೆ ಇದ್ರ ಬಗ್ಗೆ ಕೇಳಿದ್ವಿ. ಸೊ ಮೈಸೂರಿಗೆ ಬಂದಿದ್ದರಿಂದ ಹಂಗೆ ಇದನ್ನು ಒಂದ್ಸತಿ ಬ ಇದು ಮಾಡೋಣ ಅಂತ, ಟೇಸ್ಟ್ ಮಾಡೋಣ ಅಂತ.
ಓಕೆ, ಟೇಸ್ಟ್ ಮಾಡುವ ಅಂತ ಬಂದು. ಹೇಗಿದೆ ಸರ್ ಐಟಮ್ಸ್ ಎಲ್ಲ?
ಚೆನ್ನಾಗಿದೆ, ತುಂಬ ಹೋಮ್ಲಿ ಫುಡ್ ಹೋಮ್ಲಿ ಫುಡ್ ಥರ ಚೆನ್ನಾಗಿದೆ.
ತುಂಬ ಖುಷಿ ಆಯ್ತು. ಸೊ ಯಾವ ಐಟಮ್ ಇಷ್ಟರಲ್ಲಿ ತುಂಬ ಇಷ್ಟ ಆಯ್ತು?
ಇದು ತುಂಬುಳಿ ತಂಬುಳಿನೂ ಚೆನ್ನಾಗಿದೆ, ಪೈನಾಪಲ್ ಗೊಜ್ಜು ಚೆನ್ನಾಗಿದೆ.
ಓಕೆ, ನೀವು ಬೇರೆ ಯಾರಾದರೂ ಕಸ್ಟಮರ್ಸ್ಗೆ ಬರೋದಿದ್ರೆ ಡೆಫಿನೆಟ್ಲಿ ರೆಫರ್ ಮಾಡ್ತೀರಾ?
ಯಾವ್ದು Definitely definitely.
ನಿಮ್ಮ ಮ್ಯಾಮ್, ನಿಮ್ಗೆ ಹೇಗಿದೆ?
ತುಂಬಾ ಚೆನ್ನಾಗಿದೆ. ನಾನು ಮುಂಚೆನೂ ಬಂದಿದ್ದೀನಿ.
ಎಷ್ಟು ಎಷ್ಟನೇ ಸಲ ಇದೆ ನೀವು?
ಇದು ಥರ್ಡ್ ಟೈಮ್ ಅನಿಸುತ್ತೆ.
ಥರ್ಡ್ ಟೈಮ್.
ಯಾ, ಹಾಂ, ತುಂಬಾ ಖುಷಿ.
ಖುಷಿ ಇದೆ. Thank you.
ಮನೆ ಊಟ ಥರ.
Okay, ನೀವು ಬ್ಯಾಂಗ್ಳೂರೇನಾ?
ಹಾಂ, ಬ್ಯಾಂಗ್ಳೂರು.
Thank you. ಅಮ್ಮ, ನೀವು ಎಷ್ಟು ವರ್ಷದಿಂದ ಎಷ್ಟು ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀರಿ?
ನಾನು ಇಪ್ಪತ್ತೈದು ವರ್ಷದಿಂದ ಅಮ್ಮ ಪರಿಚಯ.
ಇಪ್ಪತ್ತೈದು ವರ್ಷದಿಂದ ಇಲ್ಲೇ ಇದ್ದೀರಿ.
ಹಾಂ, ಅಲ್ಲಿ ಹೋಗ್ಬಿಟ್ಟು ಸ್ವಲ್ಪ ದಿನ ಮಾಡಿಬಿಟ್ಟೋಗಿದ್ದೆ, ಮತ್ತೆ ಬಂದು ಎರಡು ವರ್ಷ ಆಯಿತು.
ಓಕೆ, ನಿಮಗೆ ಯಾವ ಥರ? ಓಕೆ, ನೀವೇನು ಹೇಳ್ತೀರಾ ಇಲ್ಲಿನ ಒಂದು ಈ ಒಂದು ಕಸ್ಟಮರ್ ಒಪಿನಿಯನ್ ಬಗ್ಗೆ? ನಿಮ್ಗೆ ಖುಷಿ ಇದೆಯಾ?
ಹಾಂ, ತುಂಬ ಖುಷಿ ಇದೆ. ಎಲ್ಲ ಕಸ್ಟಮರ್ ಬರ್ತಾರೆ, ತುಂಬ ಖುಷಿ ಇದೆ.
ಓಕೆ, ಎಷ್ಟು ಟೈಮ್ ತನಕ ಓಪನ್ ಇರುತ್ತೆ ಇದು?
ಹನ್ನೆರಡುವರೆಯಿಂದ ನಾಲ್ಕು ಗಂಟೆ, ನಾಲ್ಕೂವರೆ ಗಂಟೆ ಓಪನ್ ಇರುತ್ತೆ ಸರ್.
ಖುಷಿ ಇದೆ ನಿಮಗೂ ಒಂದು ಒಳ್ಳೆ ಊಟವನ್ನು ಕೊಡ್ತಾ ಇದ್ದೀರಾ ಅಂತ.
ಖುಷಿ, ಹಾಂ ಹಾಂ ಖುಷಿ.
ನೀವು ಪ್ರಿಪ್ರೇಷನಲ್ಲಿ ಸೇರ್ತೀರಾ?
ಹಾಂ, ಖುಷಿ. ಹಾಂ ಸರ್, ಅಡುಗೆ ನಾನು.
ಅಡುಗೆ ಪ್ಲಸ್ ಸಪ್ಲೈಯಲ್ಲಿ ಇದೆ.
ಹಾಂ, ಎರಡು.
ಅಮ್ಮ, ನೀವು ರೆಸಿಪಿ ಎಲ್ಲ ಮಾಡೋದಕ್ಕೆ ಸೇರ್ತೀರಾ ಅಡುಗೆಯಲ್ಲಿ?
ಹೌದು, ಅಡುಗೆ ನಾವಿಬ್ಬರು ಮೇನ್ ಮಾಡೋದು.
ಹೌದು. Okay,
ಮತ್ತು ಅದೇ ಹಾಂ ಎರಡು ವರ್ಷದಿಂದ ಮಾಡ್ತಾಯಿದ್ದು ನಾನು ಎರಡು.
thank you.
ನನ್ನ ಹೆಸರು ರಘು ಅಂತ, ನಾನು ಬೆಂಗಳೂರಿಂದ ಬಂದಿರೋದು.
Okay okay
ಊಟ ಅಂದರೆ ಇದೆ, ಈ ಥರ ಊಟ ನಾನು ಎಲ್ಲೂ ನೋಡೇ ಇಲ್ಲ.
okay okay
Satvik food ಬೇಕಾಗಿತ್ತು ನಮಗೆ. so ನಾವು ನನ್ನ ಕಸಿನ್ ಬರೀ ಸಾತ್ವಿಕ್ ಫುಡ್ಡೇ ತಿನ್ನೋದು, ಹುಡ್ಕೊಂಡು ಬಂದ್ರಿ. ಈ ಥರ ಅದ್ಭುತ ಊಟ ಎಲ್ಲೂ ನೋಡಿಲ್ಲ ನಾವು.
okay.
This is second time we are coming here. So ನಾವು ಹಾಗೆ ಗೂಗಲಲ್ಲಿ ಸರ್ಚ್ ಮಾಡಿದ್ವಿ, ಸಾತ್ವಿಕ್ ಫುಡ್ ಬೇಕಾಗಿತ್ತು.
ನಿಮಗೆ ಯಾರು ಫಸ್ಟ್ ಟೈಮ್ ಸಜೆಸ್ಟ್ ಮಾಡಿದ್ದು? ಓಕೆ,
ಸೊ ಹಾಗೆ ಹುಡುಕ್ತಾ ಇದ್ರಿ. ಅವು ಪರ್ಟಿಕ್ಯುಲರ್ ನನ್ನ ಕಸಿನ್ ಬೇಕಾಗಿತ್ತು. ಸೊ ಹುಡ್ಕಿದ್ರಿ, ಅದ್ಭುತವಾಗಿದೆ. ಓನರು ನಮ್ಮ ಕಡೆ ಗೊತ್ತಿರೋರೆ, ಸೊ ಪರಿಚಯ ಇರೋರೆ.
ನೀವು ಇವತ್ತು ಬ್ಯಾಂಗ್ಳೂರಿಂದ ಮೈಸೂರಿಗೆ ಪರ್ಪಸ್ಫುಲಿ ಇದಕ್ಕೋಸ್ಕರನೇ ಬಂದಿದ್ದು ಊಟ ಊಟ ಮಾಡೋದು.
ಹೌದೌದು, ಅದಕ್ಕೋಸ್ಕರನೇ ಬಂದು ಊಟ ಮಾಡೋದಕ್ಕೇ ಬಂದಿದ್ದು ನಾವು.
ಖುಷಿ ಆಯ್ತು ತುಂಬ.
ತುಂಬ ಅದ್ಭುತ, ತುಂಬ ಖುಷಿ.
ಯಾವ ಐಟಮ್ ತುಂಬ ಇಷ್ಟ ಆಯ್ತು?
ನನಗೆ ವಾಂಗಿಬಾತು ಇವತ್ತು ತುಂಬ ಇಷ್ಟ ಆಯಿತು. ಲಾಸ್ಟ್ ಟೈಮ್ ಬಂದಾಗ ಬಿಸಿಬೇಳೆಬಾತು ತುಂಬ ಚೆನ್ನಾಗಿತ್ತು. ಒಂದು ಐದು ಸಲ ಬಡಿಸ್ಕೊಂಡಿದ್ದೀನಿ ನಾನು, ಅಷ್ಟೊಂದು.
UNLIMITED ತಿನ್ಬೋದು.
ಹಾಂ ಹೌದು, ನಾನು ಸಿಕ್ಕಾಪಟ್ಟೆ foody, ಟ್ರಾವೆಲ್ ಮಾಡ್ತಾಯಿರ್ತೀನಿ. ಎಲ್ಲಿ ಫುಡ್ ನಂಗೆ ಇಷ್ಟ ಆಗುತ್ತೋ ಎಲ್ಲ ಕಡೆ ಟ್ರಾವೆಲ್ ಮಾಡ್ತಾಯಿರ್ತೀನಿ.
Okay, thank you sir. Sir, ನೀವು ಬ್ಯಾಂಗ್ಳೂರಿನ?
ನಾನು ಬ್ಯಾಂಗ್ಳೂರು.
ನಿಮ್ಗೆ ಇಷ್ಟ ಆಯ್ತು ಫುಡ್ಡು?
ನಂಗೆ ತುಂಬ ಇಷ್ಟ ಆಯಿತು ಫುಡ್ಡು.
ನೀವು ಒರಿಜಿನಲಿ ಬ್ಯಾಂಗ್ಳೂರಾ ಅಲ್ಲ
All three are from Bangalore.
Bangalore, okay okay okay
We been from high school friends. So <clears throat> they are very particular about what food they eat.
okay
No, without onion garlic ಬೇಕು ಅವರಿಗೆ. So at the same time very tasty food ಬೇಕು. ಸೊ ಹಂಗಾಗಿ ನಮ್ಮನ್ನು ಇಲ್ಲಿ ಕರ್ಕೊಂಬಂದರು. ನನಗಿದು ತುಂಬ ಸರ್ಪ್ರೈಸ್, ಯಾಕಂದರೆ ನಾನು ಫಸ್ಟ್ ಟೈಮ್ ಬರ್ತಾ ಇರೋದು.
okay ನೀವು ಫಸ್ಟ್ ಟೈಮ್ ಬರ್ತಾ ಇದ್ದೀರಿ? ಓಕೆ,
ಇಷ್ಟು ಒಂದು ಚೆನ್ನಾಗಿರುತ್ತೆ ಅನ್ನೋದು ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ನಿಮ್ಗೆ expect.
So very surprised. Plus serve ಮಾಡೋರು ತುಂಬ ಕರ್ಟಿಯಸ್ ಆಗಿ ನಮಗೆ ಎಷ್ಟು ನ- ಸತಿ ಕೇಳಿದ್ರೇನು ಅವರು ತಿರ್ಗಾ ತಿರ್ಗಾ ನಮಗೆ ಸರ್ವ್ ಮಾಡ್ತಾ ಇದ್ದಾರೆ.
ಹಾಂ ಹ್ಞೂ
That is very important. We rarely find that in lot of places. So ತುಂಬ ಕರ್ಟಿಯಸ್ ಆಗಿ ಸರ್ವ್ ಮಾಡೋರು. First, food is very tasty. Second, the service is very good. ಅದನ್ನು ನಾವು ಖಂಡಿತ ಹೇಳಬೇಕಾಗುತ್ತೆ. ಅದನ್ನು ಐಡೆಂಟಿಫೈ ಮಾಡಿಲ್ಲ ಅಂತಂದರೆ ಅದು ತುಂಬ ತಪ್ಪಾಗ್ಬೋದು. Service is excellent. The people are serving are all women, and ತುಂಬ ಚೆನ್ನಾಗಿ ಎಷ್ಟು ಸತಿ ನಾವು ನಾವು ರಿಕ್ವೆಸ್ಟ್ ಮಾಡಿದ್ರೇನು ಅವರೇ ಬಂದು ಸರ್ವ್ ಮಾಡ್ತಾ ಇದ್ದಾರೆ, ಅವರೇ ಕೇಳ್ತಾರೆ ಬೇರೆ. So it's very good actually. Food is also good, service also excellent.
thank you sir. Next time ಬಂದಾಗ ಇಲ್ಲಿ ಡೆಫಿನೆಟ್ಲಿ ಬರ್ತೀವಿ
ಹೌದೌದು, ಬೇರೆ ಎಲ್ಲೂ ಹೋಗಲ್ಲ ಆ್ಯಕ್ಚುಲಿ.
ಸರ್. ನೀವು ನೀವು Australia ಅಂತ ಹೇಳಿದ್ರಿ, ಅಂದರೆ ನೀವು ಇರೋದು, ವರ್ಕ್ ಮಾಡೋದು ಆಸ್ಟ್ರೇಲಿಯಾ?
Thank you sir. ಇಲ್ಲ, ಅಲ್ಲೇ ಸೆಟ್ಲ್ ಆಗಿದ್ದೀವಿ ಆಸ್ಟ್ರೇಲಿಯಲ್ಲಿ.
ಓಕೆ ಓಕೆ
ನನ್ನ ಹೆಸರು ಜೈ ಅಂತ. ಆ, ನಾವಲ್ಲಿ ಬಾಳೆ ಎಲೆ ಊಟ ಮಿಸ್ ಮಾಡ್ತೀವಿ. ಅದಕ್ಕೋಸ್ಕರ ಬಾಳೆ ಎಲೆ ಊಟ ಪ್ಲಸ್ sathvik, no onion garlic ಹುಡುಕ್ತಾ ಇದ್ವಿ. ನನ್ನ ಕಸಿನ್ ರಘು ಸಜೆಸ್ಟ್ ಮಾಡಿದ್ರು ಲಾಸ್ಟ್ ಟೈಮ್ ಮೈಸೂರಿಗೆ ಬಂದಾಗ.
ಓಕೆ
ಸೊ ಅದಕ್ಕೆ ಈ ಸಲ ಅದಕ್ಕೋಸ್ಕರನೇ ಬಂದು ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು, ತುಂಬ ಖುಷಿ ಆಯಿತು.
ಹೇಗನ್ನಿಸ್ತು ಟೇಸ್ಟ್? ಖುಷಿ ಆಯ್ತು.
ಸೆಕೆಂಡ್ ಟೈಮ್ ಬಂದಿದ್ದು. ಫಸ್ಟ್ ನಮ್ಮ ಟ್ರಿಪ್ ಸ್ಟಾರ್ಟ್ ಆದಾಗ ನಮ್ಮ ಕಸಿನ್ ಕರ್ಕೊಂಡು ಬಂದರು. ಅವಾಗ ತುಂಬ ಇಷ್ಟ ಆಯಿತು. ಸೊ ಅದಕ್ಕೆ ಇವಾಗ ಇನ್ನೇನು ಹೊರಡ್ತಾ ಇದ್ದೀವಿ. ಸೊ ಇನ್ನೊಂದ್ಸಲಿ ನಾವು ಊಟ ಮಾಡಬೇಕು, ಅದಕ್ಕೋಸ್ಕರ ಬಂದ್ವಿ ಬ್ಯಾಂಗ್ಳೂರಿಂದ.
ಹೋಮ್ಲಿ ಆಂಬಿಯನ್ಸ್ ಇದೆ, ಹೋಮ್ಲಿ ಫುಡ್ ಕೂಡ ಸಿಕ್ತು,
ಹಾಂ, ಹೌದು ಹೌದು
And
ಖುಷಿ ಆಯ್ತಾ?
ಹೌದು ಹೌದು.
service is very good, service is good
Okay,
The best service ever seen.
and very reasonably price.
thank you sir, thank you thank you. ಇದು ಆ್ಯಕ್ಚುಲಿ ಇದು ಹೋಟೆಲೇನಾ ಅಥವಾ ಅದು ಇದು ಮನೆನಾ ಈಗ ಈ?
ಸರ್, ಇದು ಮುಂಚೆ ನಾವು ಹುಟ್ಟು ಬೆಳೆದಿದ್ದ ಮನೆ ಇದೇನೆ.
ಓಕೆ
ಆಲ್ಮೋಸ್ಟ್ ಲೈಕ್ ಬ್ರಿಟಿಷ್ ಕಾಲದಲ್ಲಿ ಕಟ್ಟಿದ್ದು, ನೂರ ಮೂವತ್ತು ವರ್ಷ ಆಯಿತು ನಮ್ಮ ಮುತ್ತಾತ ಕಟ್ಟಿದ್ದು.
ಓಕೆ ಓಕೆ ಹಾಂ, ಈಗ ನೀವು ಹುಟ್ಟಿ ಬೆಳೆದಂಥ ಮನೆಯನ್ನ ನೀವು ಹೋಟ್ಲಾಗಿ, ಓಕೆ, ಅದೇ ಒಂದು ಖುಷಿ ಇದೆ ಈಗ ಜನರಿಗೆ, ಒಂದು ಆಂಬಿಯನ್ಸ್ ಅನ್ನೋದೇ ಒಂದು ಖುಷಿ ಇದೆ.
ಸೊ ರೆಸ್ಟೋರೆಂಟಾಗಿ ಕನ್ವರ್ಟ್ ಮಾಡಿಬಿಟ್ಟಿದ್ದೀವಿ ಎಲ್ಲ. ಹೌದು, ಹಾಂ, ಹೌದು ಹೌದು ಹೌದು
ಇವಾಗ ನಿಮ್ಮ ಮನೆ ಬೇರೆ ಕಡೆ ಮಾಡಿದ್ದೀರಿ.
ಹೌದು ಹೌದು
ಓಕೆ, ಇದು just only for the purpose of hotel.
Correct correct.
Sir, customer ತುಂಬ ಅಪ್ರಿಷಿಯೇಟ್ ಮಾಡ್ತಾರೆ ಟೇಸ್ಟನ್ನು, ಅದರ ಜೊತೆ ಇಲ್ಲಿರುವಂತಹ ವರ್ಕರ್ಸ್ನವರ ಸರ್ವಿಸನ್ನು ಕೂಡ ತುಂಬಾನೇ ಅಪ್ರಿಷಿಯೇಟ್ ಮಾಡ್ತಾರೆ.
ಹೌದು ಹೌದು
ಅದರ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ದೇನಾದರೂ ಗೈಡೆನ್ಸ್ ಇದೆಯಾ?
ಸರ್, ಅವ್ರದ್ದು ನಾವು ಫಸ್ಟ್ ಹೇಳ್ಬೇಕಂದ್ರೆ ಅವ್ರದ್ದು ಬ್ಯಾಕ್ ಬೋನೇ ನಾವು ನಮಗೆ.
ಹ್ಞೂ
ಅವ್ರು ಖುಷಿಯಾಗಿದ್ರೆ ನಾವು ಖುಷಿಯಾಗಿರ್ತೀವಿ. ಸೊ ಅವ್ರಿಗೇನಂದರೆ ಟ್ರೈನಿಂಗ್ ಎಲ್ಲ ಕೆಲವು ಅಮ್ಮನ ಕೊಟ್ಟಿದ್ದಾರೆ, ಅಡುಗೆ ಮನೇಲಿ ಹೇಗೆ ಚಾಪಿಂಗಿಂದ ಹಿಡ್ದು ಅಡುಗೆ ಮಾಡೋದು ರೀತಿ ಹೇಗೆ ಎಲ್ಲ ಅದು ನಮಗೆ ಹೇಳಿದ್ನಲ್ಲ, ಎಸ್ ಒ ಪಿ ಡೆವಲಪ್ ಆಗಿರುತ್ತೆ.
ಓಕೆ,
ಸೊ ಅದು ಬಿಟ್ಟು ಇನ್ನು ಅವ್ರಿಗೆ ನಾವು ಹೇಳಿರ್ತೀವಿ, ಕಸ್ಟಮರ್ ಬಂದಾಗ ಸ್ವಲ್ಪ ನಿಮ್ಮ ಮನೆಗೆ ಹೇಗೆ ಬರ್ತಾರೆ ಅತಿಥಿಗಳು ಆ ಥರನೇ ಟ್ರೀಟ್ ಮಾಡ್ಬೇಕು. ಬೇರೆ ಹೋಟ್ಲ್ ಅಂತ ಬರೋಂಗೆ ತಿಳ್ಕೊಬೇಡಿ, ನಿಮ್ಮ ಮನೆ ಅಂತಲೇ ತಿಳ್ಕೊಳ್ಳಿ.
ಮನೆಗೆ ಬಂದಾಗೆ ತಿಳಿ.
ಮನೆಗೆ ನೀವು ಗೆಸ್ಟ್ಗೆ ಹೇಗೆ ನೀವು ಅವ್ರಿಗೆ ಬಡಿಸ್ತೀರಾ, ಉಪಚಾರ ಮಾಡ್ತೀರಾ ಬಡಿಸ್ಬೇಕಾದ್ರು, ಆ ಥರ ಎಲ್ಲ ಇಲ್ಲೂ ಫಾಲೋ ಆಗಬೇಕು. ನಮ್ಮ ಪಾಲಿಸಿ ಇರೋದೇ ಅದು.
ಓಕೆ,
ಎಲ್ಲೇ ಓಪನ್ ಆಗಲಿ, ನಮ್ಮ ಗೆಸ್ಟ್ಗಳು ನಮಗೆ ನಮ್ಮ ರಿಲೇಟಿವ್ ಇದ್ದಂಗೆ, ಇಲ್ಲ ನಮ್ಮ ಫ್ರೆಂಡ್ಸ್ ಇದ್ದಂಗೆ, ಇಲ್ಲ ನಮ್ಮ ಮನೆಗೆ ಯಾರು ಅತಿಥಿಗಳು ಬರ್ತಾರೋ ಆ ಥರನೇ ನಾವು ಹಾಗೆ ಟ್ರೀಟ್ ಮಾಡ್ತೀವಿ, ಹಾಗೆ ಟ್ರೀಟ್ ಹಾಂ ಮಾಡ್ತಾರೆ.
ಅದನ್ನೆಲ್ಲ ಫಾಲೋ ಮಾಡ್ತಾ ಇದ್ದಾರೆ. ಟೇಸ್ಟ್ನ ಜೊತೆ ಸರ್ವಿಸನ್ನು ಕೂಡ ತುಂಬಾ ನೀಟಾಗಿ ಕೊಡ್ತಾ ಇದ್ದಾರೆ ಸರ್.
ಹೌದು ಹೌದು
ನಾವು ಈ sandhyas house ಅಲ್ಲಿ ತುಂಬಾ ಜನ ಇಷ್ಟಪಡೋದು ಈ ಏನು ರೆಸಿಪಿ ತುಂಬಾ ಚೆನ್ನಾಗಿದೆ, ತುಂಬಾ ಟೇಸ್ಟಿ ಆಗಿದೆ, ಎಲ್ಲೂ ಇಂಥ ಫುಡ್ ಸಿಗಲ್ಲ ಅಂತ. ಅಂದ್ರೆ ಅದಕ್ಕೆಲ್ಲ ಕಾರಣ ಇವರು ರೆಡಿ ಮಾಡುವಂಥ ರೆಸಿಪಿ. ಈವನ್ ಇದನ್ನು ಇವರು ಆನ್ಲೈನಲ್ಲಿ ಕೂಡ ಸೇಲ್ ಮಾಡ್ತಾರೆ. ಇಲ್ಲಿ ಬಂದ ಜನರಿಗೆ ಊಟ ಮಾಡಿ ಆದ್ಮೇಲೆ ಅವ್ರು ಕೇಳುವಾಗ ಅದನ್ನು ಇವರು ರೆಫರ್ ಮಾಡಿ ಇಲ್ಲಿಂದ ಅವರಿಗೆ ಕೊಡ್ತಾರೆ. ಅಂದ್ರೆ ಇಲ್ಲಿ ಬೇರೆ ಬೇರೆ ಐಟಮ್ನ ರೆಸಿಪೀಸ್ ಇದೆ, ಮಸಾಲಾ ಐಟಮ್ಸ್ ಇದೆ. ಸೊ ಯಾವುದೆಲ್ಲ ಇದೆ, ಅದನ್ನು ಯಾವ ಥರ ಪ್ರಿಪೇರ್ ಮಾಡ್ತಾರೆ ಅನ್ನೋದನ್ನು ಕಿರಣ್ ಸರ್ ಅವರು ನಮಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಸರ್ ಹೇಳಿ ಪ್ಲೀಸ್, ಇದು ಇಲ್ಲಿ ಯಾವುದೆಲ್ಲ ಐಟಮ್ ಸಿಗುತ್ತೆ ಮತ್ತು ಯಾವುದನ್ನು ಸೇಲ್
ಸರ್, ನಮ್ಮದು ಹಾಂ ನಮ್ಮದ್ರಲ್ಲಿ ಸರ್ ಎಲ್ಲ ಸಾಂಬಾರು ಪೌಡರ್ ಆಗಲಿ, ಹಾಂ ಇದು ಸಾಂಬಾರು ಟೂ ಫಿಫ್ಟಿ ಗ್ರಾಮ್ಸಲ್ಲೂ ಇದೆ, ಫೈವ್ ಹಂಡ್ರೆಡ್ ಗ್ರಾಮ್ಸಲ್ಲೂ ಇದೆ, ಕೆ ಜಿ ಗಟ್ಟಲೆನೂ ಕೊಡ್ತೀವಿ ನಾವು.
ಒಂದು ತೆಗೆದು. ಓಕೆ ಓಕೆ
ಇದು ಸಾಂಬಾರು ಪೌಡ್ರೂ ತುಂಬ ಫೇಮಸ್ ನಮ್ಮದ್ರಲ್ಲಿ, under the brand Saroja masala ಅಂತಾನೆ ಇದೆ.
ಓಕೆ ಓಕೆ
ನಮ್ಮ ಅಜ್ಜಿ ಅಂದ್ರಲ್ಲ, ನಮ್ಮ ಅಜ್ಜಿ ಹೆಸರಲ್ಲಿ ನಾವು ಮಾಡಿದ್ದೀವಿ.
ಓಕೆ ಬೇರೆ
ಇದು ಇದೆ. ಮತ್ತು ನೆಕ್ಸ್ಟು ಇದು ಇದು ಕೂಡ ತುಂಬಾ ಓಡುತ್ತೆ, ಕರಿ ಲೀವ್ಸ್ದು ಚಟ್ನಿ ಪುಡಿ, ಕರಿಬೇವು ಚಟ್ನಿ ಪುಡಿ ಇದು ಇದು ಕೂಡ ಮಾಡ್ತೀವಿ.
ಓಕೆ ಹಾಂ
ಚಟ್ನಿ ಪುಡಿಯಲ್ಲಿ ಎರಡು ಬರುತ್ತೆ, ಇದೊಂದು ಬರುತ್ತೆ ಮತ್ತು ಕೆಂಪು ಚಟ್ನಿ ಪುಡಿನೂ ಬರುತ್ತೆ.
ಹ್ಞೂ
ಅದು ಈ ಕಡೆ ಇದೆ. ಕೆಂಪು ಚಟ್ನಿ ಪುಡಿ ಇಲ್ಲ ಇವತ್ತು, ಖಾಲಿ ಆಗಿಬಿಟ್ಟಿದೆ.
ಓಕೆ
ಅದು ಬಿಟ್ಟರೆ ಪುಳಿಯೋಗರೆ ಪೌಡರ್ ಇದೆ, ಇದು ಕೂಡ ತುಂಬಾ ಫ ಹಾಂ ಡಿಮ್ಯಾಂಡ್ ಇದೆ.
ಓಕೆ ಇದು ಕೂಡ ತುಂಬ ಡಿಮ್ಯಾಂಡ್ ಇದೆ.
ಇದೆಲ್ಲ ನಾವು ಇಲ್ಲಿ ಏನೇನು ಬಡಿಸ್ತೀವಿ ಎಲ್ಲ.
ಈ ಪ್ಯಾಕಿಂಗ್ ಎಲ್ಲ ಇಲ್ಲೇ ಮಾಡ್ತೀರಾ ಸರ್ ನೀವು?
ಹಾಂ ಹೌದು, ಎಲ್ಲ ಪ್ಯಾಕಿಂಗ್ ನಮ್ಮದೇನೆ.
ಓಕೆ, ಎಷ್ಟು ವರ್ಕರ್ಸ್ ಇದ್ದಾರೆ ಸರ್ ಇವಾಗ ರೈಟ್ ನಾವು?
ಇವಾಗ ಇಪ್ಪತ್ತು ಜನ ಇದ್ದಾರೆ sir, only ladies.
Only ladies from the ಹಾಂ ಓನ್ಲಿ ಸೆಕ್ಯೂರಿಟಿ ಬಿಟ್ಟರೆ ಉಳಿದವರೆಲ್ಲ ಲೇಡೀಸ್ ಎಲ್ಲ ಫುಡ್.
Security ಒಬ್ಬರು ಬಿಟ್ಟು ಇನ್ನೆಲ್ಲ ಲೇಡೀಸ್. ಹಾಂ ಹೌದು. ವಾಂಗಿಬಾತ್ ಪೌಡರ್ ಇದೆ, ಮತ್ತು ನಿಮಗೆ ಇದು ಬರುತ್ತೆ, ರಸಂ ಪೌಡ್ರ್ ಬರುತ್ತೆ, ಬಿಸಿಬೇಳೆಬಾತ್ ಬರುತ್ತೆ.
ಓಕೆ ಓಕೆ ಓಕೆ
ಸೊ ಎಲ್ಲ ಪೌಡರ್ಸು ಸೇಲ್ ಆಗುತ್ತೆ. ಈವನ್ ಅಬ್ರಾಡ್ಗೂ ನಾವು ಕಳಿಸ್ತೀವಿ.
ನೀವು ಬೇರೆ ಕ್ಯಾಟ್ರಿಂಗ್ ಸರ್ವಿಸ್ ಎಲ್ಲ ಇಲ್ಲಿಂದ ಸಪ್ಲೈ ಏನಾದರೂ ಮಾಡ್ತೀರಾ?
ಅದು ಕೇಟ್ರಿಂಗ್ ಸರ್, ನಾವು ಸ ಕೇಟ್ರಿಂಗ್ ಮಾಡಲ್ಲ ಆ್ಯಕ್ಚುಲಿ, ಬಟ್ ಜಾಸ್ತಿ ಹತ್ತು ಜನಕ್ಕಿಂತ ಮೇಲೆ ಬೇಕು ಅಂತ ಹೇಳ್ದವ್ರಿಗೆ ಹಾಂ ಸಪ್ಲೈ ಕೊಡ್ತೀವಿ.
ಮಾಡಲ್ಲ, ಇಲ್ಲಿ ಬಂದರೆ ಮಾತ್ರ ಸಪ್ಲೈ ಕೊಡ್ತೀನಿ.
ನಮ್ಮ ಕೇಟ್ರಿಂಗ್ ಕ್ಯಾರಿಯರ್ಸ್ ಇರುತ್ತೆ, ಅದರಲ್ಲಿ ಬಂದು ತೊಗೊಂಡು ಹೋಗ್ತಾರೆ.
ಸರ್, ನೀವೆಷ್ಟು ವರ್ಷದಿಂದ ಇಲ್ಲಿ ವರ್ಕ್ ಮಾಡ್ತಿದ್ದೀರಾ?
Two and two and half hours sir.
ಅಂದರೆ ಅದಕ್ಕಿಂತ ಮೊದಲು ಸೆಕ್ಯೂರಿಟಿ ಇರಲಿಲ್ಲ?
ಎರಡು ಎರಡು ವರ್ಷ ಇಲ್ಲ ಸರ್, ಅಷ್ಟು ಅವಶ್ಯಕತೆ ಇರಲಿಲ್ಲ ಇಲ್ಲಿ.
ಹಾಂ, ಅದರ ನಂತರ
ಅದ್ರ ನಂತರ ಅಂದರೆ ಕಸ್ಟಮರ್ಸ್ ಜಾಸ್ತಿ ಆದರು ಬೆಂಗಳೂರಿಂದ ಎಲ್ಲ ಇದು ಬರೋದು.
ಓಕೆ
ಟ್ರಾಫಿಕ್ಕು ಇದೆ, ರೆಸಿಡೆನ್ಸ್ ಏರಿಯಾ ಇರೋದ್ರಿಂದ ಟ್ರಾಫಿಕ್ ಮನೆ ಬೇರೆ ಮನೆ ಹತ್ರ ಇದು ಮಾಡಿದಾಗ ಸ್ವಲ್ಪ ತೊಂದರೆ ಇದು ಮಾಡೋರು.
ಓಕೆ
ಅದಕ್ಕೋಸ್ಕರ ಪಾರ್ಕಿಂಗೋಸ್ಕರ ನನ್ನ ಇದು ಮಾಡೋದು.
ಇಲ್ಲಿ ಫಾರಿನರ್ಸ್ ಎಲ್ಲ ತುಂಬ ಜನ ಬರ್ತಾರಂತೆ, ಆ, ಅವರಿಗೂ ಕೂಡ ಟೇಸ್ಟ್ ಫುಡ್ ಇಲ್ಲಿ ಸಿಗುತ್ತೆ.
ಹೌದು ಹೌದು ಸರ್. ನಾವು ಟೇಸ್ಟು ಹೌದು ಒಳ್ಳೆ.
ಎಷ್ಟು ಟೈಮ್ ವರ್ಕ್ ಇದೆ ಇರುತ್ತೆ ನಿಮಗೆ?
ನಮಗೆ ಇರುತ್ತೆ ಸರ್, ಒಂದು ಸಿಕ್ಸ್ ಅವರ್ಸ್ ಇರುತ್ತೆ.
ಸಿಕ್ಸ್ ಅವರ್ಸ್ ಇರುತ್ತೆ. ನಿಮಗೆ ಖುಷಿ ಇದೆ ಇಲ್ಲಿ ವರ್ಕ್ ಮಾಡೋದು?
ಓ ಸಂತೋಷ ಸಿಕ್ಕಾಪಟ್ಟೆ ಸಂತೋಷ. ಏನಕ್ಕೆ ಎಲ್ಲಕ್ಕಿಂತ ಊಟ ಸಿಗುತ್ತೆ, ಬೇರೆ ಕಡೆ ಅಷ್ಟು ಇದಿರಲ್ಲ.
ಹಾಂ, ಓಕೆ,
ಇಲ್ಲಿ ಊಟ ಒಳ್ಳೆ ಪ್ರೀತಿ ವಿಶ್ವಾಸದ ಮಾತು, ಕಸ್ಟಮರು ಅಷ್ಟೇ ಅಷ್ಟೇ ಚೆನ್ನಾಗಿ ಮಾತಾಡ್ತಾರೆ.
ತುಂಬ ಖುಷಿ ಇದೆ. Thank you sir.
Okay.
Sir, ನೀವು ತುಂಬ ಖುಷಿ ಪಟ್ಟಿದ್ದೀರಾ ನಿಮ್ಮ ಕಸ್ಟಮರ್ ಬಗ್ಗೆ. ಎಲ್ಲೆಲ್ಲಿಂದ ನಿಮ್ಮ ಒಂದು ಮನೆ ಊಟಕ್ಕೋಸ್ಕರ ಎಲ್ಲೆಲ್ಲಿಂದ ಜನ ಬರ್ತಾರೆ, ಇವನ್ ಫಾರಿನರ್ಸ್ ಕೂಡ ಇವಾಗಲೂ ಕೂಡ ಸರ್ಚ್ ಮಾಡ್ಕೊಂಡು ಬರ್ತಾರೆ ಬ್ಯಾಂಗ್ಳೂರಿಂದ ಅಥವಾ ಎಲ್ಲಿ ಎಲ್ಲಿ ಬಂದಾಗಲೂ mysore ಅಂತ ಬಂದಾಗ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾರೆ. ಸೊ ನಿಮ್ಮ ವೆಲ್ ಸ್ಯಾಟಿಸ್ಫೈಡ್ ಆಗಿರುವಂಥ ಕಸ್ಟಮರ್ಸ್ಗೆ ನೀವು ಏನಾದರೂ ನಿಮ್ಮ ಕಡೆಯಿಂದ ಏನಾದರೂ ಹೇಳೋದಿದ್ರೆ ಅಥವಾ ಇನ್ನೂ ಬರುವಂಥ ಕಸ್ಟಮರ್ಸ್ಗೆ ನೀವೇನಾದರೂ ಹೇಳೋದಿದ್ರೆ ಏನು ಹೇಳ್ತೀರಾ?
ಸರ್, ನಾನು ಹೇಳೋದು ಏನೂ ಇಲ್ಲ, ಅವರೇ ಹೇಳ್ಬೇಕು ನಮ್ಮ ಬಗ್ಗೆ. ಬಟ್ ಎಲ್ಲರಿಗೂ thank you ಅಂತ ಹೇಳ್ತೀನಿ.
ಓಕೆ
ನನ್ನ ಅಭಿ ಅಭಿನಂದನೆಗಳು ಅವ್ರಿಗೆಲ್ಲ.
ಓಕೆ
ಬಟ್ ಆ ಪ್ರೀತಿ ವಿಶ್ವಾಸದಿಂದ ಬರ್ತಾರಲ್ಲ, ಅದಕ್ಕೆ ನಾನು ಅಂದರೆ ಜಸ್ಟಿಫಿಕೇಷನ್ ಮಾಡಬೇಕು.
Okay
ಆ ಆ ಒಂದು ಚಾಲೆಂಜ್ ನನಗೆ ಯಾವಾಗಲೂ ಇರುತ್ತೆ.
okay
ಅದು ನಾವು ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ, ಇನ್ನು ಮುಂದೆನೂ ಪ್ರಯತ್ನ ಪಡ್ತಾ ಇರ್ತೀವಿ.
Thank you sir. ಪ್ರತಿಯೊಬ್ಬ ಮನುಷ್ಯನಿಗೂ ಏನೇ ಸಂಪತ್ತಿರಲಿ, ಏನೇ ಆಸ್ತಿ ಇರಲಿ, ಏನೇ ಹಣ ಇರಲಿ, ಆದರೆ ಹೊಟ್ಟೆಗೆ ಒಂದು ಉತ್ತಮವಾದ ಟೇಸ್ಟಿ ಊಟ ಸಿಕ್ಕಿದ್ರೆ ಅದಕ್ಕಿಂತ ಬೆಸ್ಟ್ ಯಾವುದಿಲ್ಲ ಅಂತ ಅನಿಸುತ್ತೆ. ಬಹುಶಃ ಅಂಥ ಒಂದು ಮಹತ್ ಕಾರ್ಯವನ್ನು ಇವತ್ತಿನ ಈ ಒಂದು sandhyas house ಮಾಡ್ತಾ ಇದೆ. ಕಳೆದ ಸ ನೈನ್ಟೀನ್ ನೈಂಟಿ ಏಯ್ಟಿಂದ ಸುಮಾರು ಇಪ್ಪತ್ತು ಮೂವತ್ತು ವರ್ಷಗಳಿಂದ ಕೂಡ ನಿರಂತರವಾಗಿ ಮಾಡ್ತಾ ಇದೆ. ಸೊ ಇವರ ಈ ಒಂದು ಸಕ್ಸೆಸಿವ್ ಜರ್ನಿ ಇನ್ನಷ್ಟು ಆ, ಉತ್ತಮ ಸ್ಟೇಜ್ವರೆಗೆ ಬೆಳೆಯಲಿ, ಇನ್ನಷ್ಟು ಹೋಟೆಲ್ ಉದ್ಯಮದಲ್ಲಿ ಇನ್ನಷ್ಟು ಹೆಸರನ್ನು ಗಳಿಸಲಿ ಅಂತ ಹೇಳ್ತಾ, ಮೈಸೂರಿನ ಈ sandhyas house ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಫೇಮಸ್ ಆಗಲಿ sir. Thank you so much for your valuable time.
Thank you, thank you sir, thank you, ನಮಸ್ತೆ.
And ನೋಡಿದ್ರಲ್ಲ ಸ್ನೇಹಿತರೆ, ಇದು sandhyas houseನ ಒಂದು ಬ್ರೀಫ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಇನ್ನೂ ಹೆಚ್ಚು ನಿಮ್ಗೆ ಬೇಕಂದರೆ ಇಲ್ಲೇ ಬಂದು ವಿಸಿಟ್ ಕೊಡಿ. ಅದರಲ್ಲೂ ಇಲ್ಲಿನ ಟೇಸ್ಟನ್ನು ನೀವು ನೋಡಬೇಕಂದ್ರೆ ಇಲ್ಲಿ ಬಂದು ಒಂದ್ಸಲ ಊಟ ಮಾಡಿದ್ರೆ ನಿಮಗೆ ಡೆಫಿನೆಟ್ಲಿ ಇಷ್ಟ ಆಗುತ್ತೆ. ನೀವು ಬರ್ತೀರಾ, ನೆಕ್ಸ್ಟ್ ಟೈಮ್ ನಿಮ್ಮ ಫ್ಯಾಮಿಲಿಯನ್ನು ಕೂಡ ಕರ್ಕೊಂಡು ಬರ್ತೀರಾ ಅಂತ ಹೇಳ್ತಾ, thank you, thank you everyone, thank you so much sir.
Thank you sir, ನಮಸ್ತೆ, thank you.
Thank you, thank you, thank you.